ಆತಡ ನಾವು ವಚನ ತಗೋತಾರ. ಅದು ನೀ ಏನು ಕೇಳ್ತಿ ಕೇಳಂದ, ನಾ ಮುಂದಾಗಿ ತಾಳಾಗಿ ಹುಟ್ಟಿ ಬರ್ತನಲ್ಲ, ನಿನ್ನ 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 ಒಳಗೆ ಅರ್ಧ ಪಾಲ್ ನಂದು, ನಾ ಹೊಟ್ಟೆ ಒಂದು ತಗೋತನಲ್ಲ, ಅದಕ್ಕೆ ನೀ ಗಪ್ಪಿರ್ಬೇಕು, ನಿನಗೆ ನನಗೆ ಸುಖ ಆಗ್ತೈತಿ.
ನಿನ್ನ ನಿನ್ನ ಒಳಗೆ ಮತ್ತೆ
ತಾಯಿ ಹಾಲದಿಂದ ಎರಡು ಗೊಂಬೆ ತಯಾರು ಮಾಡಿ, ಮಣ್ಣಿನಿಂದ.
ತಾಯಿ ಹಾಲಿಂದ, ಮಣ್ಣಿನಿಂದ.
ಹಾಂ, ಎರಡು ಗೊಂಬೆ ಮಾಡಿ ಅವಕ್ಕೆ ಎರಡಕ್ಕೂ ಪರಮಾತ್ಮ ಜೀವಕಾಲ ತುಂಬಿ ಅವಕ್ಕೆ ಎರಡಕ್ಕೂ ಮದ್ವೆ ಮಾಡಿ ಈ ಭೂಲೋಕದ ಅಧಿಪತಿ ಆಗಲತ್ತಲ್ರಿ.
ಹಾ,
ಇಬ್ರು ಮುದ್ದಗೌಡತ್ತಲ್ಲಿ ಆಶೀರ್ವಾದ ಮಾಡಿ, ನೀ ಕುರಿ ಹುಟ್ಟಿದ ಬಗ್ಗೆ ಕುರಿ ಕಾಕೋತ ಹೋಗು, ನೀನು ಮುಂದೆ ಹಾಲು ಮತ್ತ ಅಂತ ಹುಟ್ಟತೈತಿ. ಹಾಲು ಮತ್ತ ಕುರುಬರ ಒಳಗೆ ನೀನ ಲೀಡರ್ ಹಾಕಿ, ನೀನ ಬಾಸ್ ಹಾಕಿ.
ಕುರಿ ಎಲ್ಲರೂ 10 ಗಂಟೆಗೆ ಅವರ ಎಲ್ಲ ಕುರಿ ಹಿಂಡಿ ಮಾಡಿ ಮರಿಗಳು ಹಾಕಿ ಅವ್ರ ಕುರಿ ಹೊಡ್ಕೊಂಡು ಹೊಂಟ್ರಿ ಮೇಸಾಕ್ರಿ. ಇಲ್ಲಿ ನಿಂತ ಅವ್ರ ಅಗಚಿರಿ ಅಂದ್ರೆ ಅವ್ನ ಕುರಿ ಇಲ್ಲಿಗೆ ಬಂದು ಬಿಡ್ತಾವ್ರು.
ಕೂಗುದ್ರು ಅಂದ್ರೆ.
ಹಾಂ ರೀ, ಅವ್ರು ಹೊಡ್ಕೊಂಡ್ರಿ ಎಲ್ಲ ಕುರಿ ಅವನು ಇಲ್ಲಿ ಬರ್ತಾವ್ರಿ, ಅವನು ಕುರಿ ಅಲ್ಲಿ ಹೋಗ್ತಾವ್ರಿ, ಅವನು ಅಲ್ಲಿ ಹೋಗ್ತಾವ್ರಿ. ಅದ್ರ ಮೇಲೆ ಒಂದೊಂದು ಏನಾರ ಇರ್ತಾವ್ರಲ್ಲ, ಅದ್ರೊಳಗೆ ಮೇಳಾಗಿ ಹೋಗಿರ್ತಾವ, ಅವ್ನು ಹೋಗಿ ಹುಡುಕಾಡಿ ಅವ್ನು ಗುರ್ತಾ ಹಿಡಿದು ಹೊಡ್ಕೊಂಡ್ ಬರ್ತಾರೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರೋದು ಸಿದ್ದಪ್ಪಜ್ಜರು. ಹಳೆ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರೆ ಸಿದ್ದಪ್ಪಜ್ಜರ್ ಅಂದ್ರೆ ಯಾರು ಅಂತ ಹೇಳಿ ನಿಮಗೆಲ್ಲ ಪರಿಚಯ ಇದೆ ಅಂತ ಅನ್ಕೊಂತೀನಿ. ಕುರಿಗಾಯಿಗಳಾದಂತಹ ಒಂದು ಕುಟುಂಬದಲ್ಲಿ ಬಂದಂತಹ ಸಿದ್ದಪ್ಪಜ್ಜವ್ರು ಇವರು. ಇವ್ರ ಬಗ್ಗೆ ನಿಮಗೆಲ್ಲ ಹಳೆ ವಿಡಿಯೋದಲ್ಲಿ ನೋಡಿದ್ರ ಅಂತ ಅನ್ಸುತ್ತೆ. ಆದ್ರೂ ಕೂಡ ಸಿದ್ದಪ್ಪಜ್ಜರ್ ಇವತ್ತೊಂದು ನಮಗೆ ಒಂದು ಒಳ್ಳೆ ನಿಮಗೊಂದು ವಿಡಿಯೋ ಕೊಡ್ತೀನಿ ನಾನು ನಿಮಗೆ, ಬನ್ನಿ ಇಲ್ಲಿ ಚೆನ್ನಾಗಿದೆ ಇವತ್ತಿನ ದಿವಸ ಹಬ್ಬ ಮಾಡಕತ್ತೀವಿ ನಾವೆಲ್ಲ ಸೇರ್ಕೊಂಡು ನಮ್ಮ ವಂಶದವರು ಅಂತ ಹೇಳ್ಬಿಟ್ಟು ಹೇಳಿ ಕರೆದಿದ್ದಾರೆ. ಬನ್ನಿ ಅವ್ರು ಏನು ಅಂತ ಕೇಳೋಣ. ಸಿದ್ದಪ್ಪಜ್ಜರ್ ನಮಸ್ತೆ.
ನಮಸ್ತೆ ರೀ.
ಹಾಂ, ಮತ್ತೆ ಹೇಗಿದ್ರಿ ಏನು?
ಏ ಎಲ್ಲ ಚೆನ್ನಾಗದವ್ರಿ.
ಹಾಂ, ಈಗ ಏನಕ್ಕೆ ಕರ್ಸಿರಿ ನಮ್ಮನ್ನ ಇಲ್ಲಿ, ಉದ್ದೇಶ ಏನಿದು?
ಏನು ದೇವ್ರು ತಂದವು ಮತ್ತು ನೋಡೋಣ ಕಾರ್ಯಕ್ರಮ ಅಂತ.
ದೇವ್ರು ತಂದಿರಿ, ಯಾವ ಊರಿಂದ ಬಂದೈತೆ ದೇವ್ರೀಗ?
ಬೆಳಗಾಂ ಜಿಲ್ಲಾ ಹುಣೂರು.
ಹಾಂ, ಅಲ್ಲಿಂದ ತರ್ಸಿರಿ.
ಹ್ಞೂ, ಗಾಡಿ ಮಾಡ್ಕೊಂಬಂದಾರ.
ಯಾವ್ದ್ರಾಗ ಬಂದೈತಿ ಈಗ ದೇವರು? ಎಷ್ಟು ದೇವ್ರು ಬಂದವ್ರಿ ಇಲ್ಲಿ?
3 ದೇವ್ರು ಬಂದವು.
3 ದೇವರು. ಏನು ಏನು ಉದ್ದೇಶಕ್ಕೆ ಮಾಡ್ಸಕತ್ತೀರಿ ಪೂಜೆ?
ನಮ್ಮ ಕುರಿ ಸಲುವಾಗಿ ಪೂಜೆ ಮಾಡ್ಸೋದವು.
ಹಾಂ, ಕುರಿ ಸಲುವಾಗ ಅಂದ್ರೆ ಯಾಕ?
ಏನು ಹಿಂಗಲ್ಲ, ಕೇಸ್ ಮೇಲೆ ಅದೇವ, ದೇವ್ರು ಚಂದಂಗೆ ಕಾಯಿಲಪ್ಪ ಅಂದ ಪೂಜೆ ಮಾಡ್ಸಕ್ಕೆ ತಂದೆವು.
ಹಾಂ, ಹ್ಞೂ, ದೇವ್ರನ್ನ ಕುರಿ ಒಳ್ಳೇದಾಗ್ಲಿ ಅಂತ.
ಹ್ಞೂ, ಕುರಿಗೆ ಒಳ್ಳೇದಾಗಲಿ ಅಂದ.
ಬಬ್ಬ ಬಾರಿ ಬಿಡ್ರಿ ನೀವು.
ಹ್ಞೂ, ಇವರೆಲ್ಲ ನಮ್ಮವ್ರ,
ಯಾರು ಇವರೆಲ್ಲ? ಯಾರು ಈಗ ನಮ್ಮ ಹಿಂದಿರೋರೆಲ್ಲ? ಒಬ್ಬೊಬ್ಬೊಬ್ಬ ಈಸ್ ಬಂದಿದ್ದಾರೆ ನಿಮ್ಮವರು ಹಿಂಡ.
ಎಲ್ಲ ನಮ್ಮದ ಏನ್ರಿ ಇದೆ, ಎಲ್ಲ ನಮ್ಮ ಕಳಬಳ್ಳಿನ ಇದೆ.
ಹಾಂ, ಇವರೆಲ್ಲ ಯಾವ ಊರವ್ರು ಬಂದಾರ ಇವರೆಲ್ಲ? ಹಾಂ,
ನಮ್ಮೆಲ್ಲ ಹಕ್ ಪಕ್ ಪಳ್ಳಿ ಹಳ್ಳಿಯವ್ರ ಇವರೆಲ್ಲ, ಅದ ಊರಾರ.
ಯಾವ ಊರವ್ರು ಇವರೆಲ್ಲ?
ಹುಣೂರು, ಹುಕ್ಕೇರಿ, ಹೆಬ್ಬಾಳ ಎಲ್ಲ ನಮ್ಮ ಬೆಳಗಾಂ ಜಿಲ್ಲಾದವ್ರು ಇವ್ರು.
ಹ್ಞೂ ಹ್ಞೂ, ಹೌದೇನಾ?
ಹ್ಞೂ, ಎಲ್ಲ ಅವ್ರ
ಎಲ್ಲ ಅಂತಂದ್ರ?
ಅಂತಮ್ರ ಬೀಗ್ರ ಎಲ್ಲಾರ.
ಬೀಗರೆಲ್ಲ ಅವ್ರು.
ಹ್ಞೂ, ಏಸ್ ಮಂದಿ ಸೇರಿರಿ ಈಗ?
ಯಾವ 250-300 ಮಂದಿ.
ಅಲ್ಲ, ಹೆಂಗ್ ಹೇಳಕತ್ರ ಗೊತ್ತೇನು ಇವರು? ಕುರಿ ಹಿಂಡ್ ಸೇರ್ತತಲ್ಲ, 250-300 ಕುರಿ ಇದಾವ್ರಿ ನಮ್ಮ ಒಂದಂಗ 250-300 ಜನ ಇದಾರ ಅಂತ ಹೇಳ್ತೀರಿ.
ಹೌದೌದು.
ಹಾ, ಈಸ್ ಮಂದಿ ಬಂದ್ರ ಈಗ?
ಹ್ಞೂ, ಬಂದಾರು.
ಹಾ, ಈಗ ನಮ್ಮನ್ನ ಯಾರಿಗೆ ಪರಿಚಯ ಮಾಡ್ಕೊಡ್ತೀರಿ? ಯಾರು ಮಾತಾಡ್ತಾರ ನಮ್ಮ ಜೋಡಿ?
ಇಲ್ಲದ ನಿಂಗಪ್ಪ ಮಾವ ಇವರು ನಮ್ಮ ಅಣ್ಣಾರ.
ಇವ್ರ? ನಮಸ್ಕಾರ ರೀ. ನಮಸ್ಕಾರ.
ಇವರೆಲ್ಲ ಹೌದು ನಮ್ಮವ್ರ.
ಹಾ
ಮಾತಾಡ್ ನೀನು ಅವ್ರ ಜೊತೆಗೆ.
ಹಾ, ಎಲ್ಲ ಮಾತಾಡ್ತಾರ, ಹೊಡಿಯಲ್ಲೇನೋ ಮತ್ತ ನನಗ.
how ಫುಲ್ ಹಿಂಗೆ ಬಿಡ್ತಾರೆ.
ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ ರೀ. ನಮ್ಮ ಹೆಸರು ನಿಂಗಪ್ಪ ಅಂತ ರೀ.
ಸಿದ್ದಪ್ಪಜ್ಜಾರ್. ನಿಮಗೆ ಏನಬೇಕು?
ಮಾವರ ಆಗ್ಬೇಕು ರೀ.
ಮಾವರು.
ಹ್ಞೂ ರೀ.
ಅವ್ರದ್ದು ವಿಡಿಯೋ ನೋಡಿರಿ?
ನೋಡಿದವ್ರಿ.
ಹಾಂ, ಚಂದ ಐತ್ರಿ, ಚಲೋ ಐತ್ರಿ, ಚೆನ್ನಾಗಿ ಮಾತಾಡಾರ?
ನೋಡಿ, ಏ ಚಲೋ ಐತ್ರಿ. ಹಾಂ, ಏ ಚೆನ್ನಾಗಿ ಮಾತಾಡ್ಯಾರ.
ಹಾಂ, ಈಗ ಈ ಪೂಜೆ ಮಾಡ್ತಿರೋ ಉದ್ದೇಶ ಏನ್ರಿ?
ಹ್ಞೂ,
ಉದ್ದೇಶ ಏನಂದ್ರೆ ರೀ, ನಾವೆಲ್ಲ ದೂರಿನ ದೇಶ ಮೇಲೆ ಅದವ್ರು, 300 ಕಿಲೋಮೀಟ್ರ್ ಮೇಲೆ ಅದವ್ರು. ನಮ್ಗೆ ಅವರ ಕಾಯೋದ್ರಿ. ಅವ್ರಕ್ಕಾಗಿ 3 ವರ್ಷಕ್ಕೊಮ್ಮೆ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸ್ತೇವ್ರಿ.
3 ವರ್ಷಕ್ಕೆ ಒಂದೇ ಸರಿ.
ಹಾಂ, ಒಂದು ಹಾಂ ಎಲ್ಲಿರ್ತಾವ ಅಲ್ರಿ, ನಾವೆಲ್ಲ ನಮ್ಮ ಸಂಬಂಧಿಕರೆಲ್ಲ ಕೂಡಿಸಿ ಪೂಜೆ ಮಾಡಿಸ್ತೇವ್ರಿ ನಾವು.
ಹಾಂ, ಎಲ್ಲಿ ಇರ್ತಿರೋ ಅಲ್ಲಿ. ಹಾಂ. ಹ್ಞೂ, ನಿಮ್ಮ ಎಷ್ಟಿದಾವೆ ಕುರಿ?
ನಮ್ಮೊಂದು 300.
300 ಹಾಕವ. ನೀವು ಹಂಗಾರೆ ಕೋಟಿಗಲ್ಲ, ಇಲ್ಲಿ ಬಂದಿರೋರೆಲ್ಲ ನಂಗೆ ಅನ್ಸೋ ಮಟ್ಟಿಗೆ ಎಲ್ಲರೂ ಕೋಟಿಯರೇ, ಒಬ್ರು ಲಕ್ಷದರಿಲ್ಲ ಅನ್ಸುತ್ತೆ, ಎಲ್ಲರೂ ಕೋಟಿಯರೇ.
ಹಾಂ,
ಒಂದೊಂದು ಕುರಿ ಒಂದು 25,000 ಹೋಕ್ಕವ ದೊಡ್ಡವು.
ಅದ್ರ ತೂಕ ಇದ್ದಂಗೆ ಹೋಗ್ತಾವ್ರಿ. ಅದ್ರದ್ದು ಬೆಲೆ ಕಟ್ಟಕ್ಕಾಗಲ್ಲ ರೀ, ಅದ್ರದ್ದು ಬೆಲೆ ಕಟ್ಟಕ್ಕಾಗಲ್ಲ ರೀ, ಅದ್ರದ್ದು ಬೆಲೆ ಕಟ್ಟಕ್ಕಾಗಲ್ಲ ರೀ.
ಆಯ್ತು, ಖರೆ ಹೇಳ್ಬೇಕು ನೀವು. ಹಾಂ ಹಾಂ, ಬೆಲೆ ಕಟ್ಟಕ್ಕಾಗಂಗಿಲ್ಲ.
ಅದು ಹೆಂಗಂದ್ರೆ ರೀ, ಯಾವ ಟೈಮ್ನಾಗ ಹೆಂಗೆ ಇರ್ತೈತಿ, ಯಾವ್ದು ರಸ ಇರ್ತೈತಿ, ಯಾವ್ದು ಬಡಕ್ ಇರ್ತೈತಿ, ಯಾವ ಥರ ಇರ್ತೈತಿ ಹೇಳಕ್ಕೆ ಬರಲ್ಲ.
ಯಾವ ಟೈಮ್ನಾಗ ಹೆಂಗೆ ಇರ್ತೈತಿ ಹೇಳಕ್ಕಾಗಲ್ಲ.
ಹ್ಞೂ ಹ್ಞೂ,
ಹಾಂ, ಅದ್ರದ್ದು ಬೆಲೆನ ಕಟ್ಟಕ್ಕೆ ಬರಲ್ಲ. ಇಷ್ಟ ತೂಕ ಅಂದ್ರೆ ಇದು ಎಲ್ಲ ಒಂದೇ ಸೈಜ್ ಅಂತ ತೂಕ ಕಟ್ಟಕ್ಕೆ ಬರಲ್ಲ ರೀ.
ತೂಕ ಕಟ್ಟಕ್ಕೆ ಬರಲ್ಲ.
ಹಾಂ, ಇಲ್ಲ,
ಈಗ ಇಲ್ಲಿ ಎಷ್ಟು ಇದು ನೋಡ್ಕೊಂಡಿದ್ರಿ ನೀವೀಗ?
ನಾವು 9 ಮನೆಯವ್ರದವ್ರಿ, 9 ಹಿಂಯಾರ್ದವ್ರಿ.
9 ಮನೆಯವ್ರು ಇದ್ರಿ ಈಗ.
ಹ್ಞೂ, ಹಾಂ, ಇಲ್ಲೇ ಸೇರಿ.
9 ಮನೆಯವರು ಬಂದು ಇಲ್ಲೇ ಸೇರಿದ್ರಿ ಒಂದೇ ಹತ್ರ.
ಹಾಂ, ಎಲ್ಲ ಅಂತಂಬ್ರು ಬೀಗರು ಎಲ್ಲ ಇವ್ರದ್ದು.
ಎಲ್ಲರೂ ನಿಮ್ಮ ಅಣ್ಣ ತಮ್ಮಂದ್ರ ಎಲ್ಲರೂ.
ಹ್ಞೂ,
ಇವರೆಲ್ಲ ಊರಲ್ಲಿ ಇರಲ್ಲ ನೀವೆಲ್ಲ ಹಂಗಾರೆ.
ನಾವು
ಈಗ ನಮ್ಮ ಬೀಗರು ನಮ್ಮವರೆಲ್ಲ ಅಂತ ಅಂದ್ರೆ ಹೆಂಗಂತಂದ್ರೆ, ಈಗ ನಮ್ಮೂರು ಅಂತ ದಾವಣಗೆರೆ, ದಾವಣಗೆರೆಲಿ ಒಂದು 5 ಮನೆ ಇಲ್ಲಿದ್ರ ಇನ್ನೊಂದು 5 ಮನೆ ಇನ್ನೊಂದು ಊರಾಗಿರ್ತಾವ.
ಹಾಂ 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 ಹ್ಞೂ,
ಈಗ ನೀವೆಲ್ಲ ಊರ್ ಮನೆ ಬಿಟ್ಟು ಇಲ್ಲಿಗೆ ಬಂದಿದ್ರಿ.
ಇಲ್ಲ, ಊರಾಗಿರೋದು ಊರಾಗದಾರ ರೀ, ನಾವು ಇರೋದು ಇಲ್ಲಿದವ್ರಿ.
ಹಾಂ. ಹ್ಞೂ.
ಹ್ಞೂ ಹ್ಞೂ, ಹಾಂ, ಕುರಿ ಕಾಯರು ಇಲ್ಲೇ ಇರ್ತಾವ್ರಿ.
ಆಮೇಲೆ ಈಗ ಹಾಂ, ಕುರಿ ಕಾಯರ್ ಇಲ್ಲೇ ಇರ್ತಾರೆ. ಹ್ಞೂ
ಹುಡುಗರ ಸಾಲಿ ಕಲ್ಸ್ಕೊಂತ ಮಾಡ್ಕೊಂತ ಅಲ್ಲಿ ಊರಾಗ ಇರ್ತಾರೆ.
ಹ್ಞೂ.
ಹ್ಞೂ ಹ್ಞೂ, ನಾವು 3 ಮಂದಿ ಅಂತಂಬ್ರಿ, 4 ಮಂದಿ ರೀ.
ನಿಮಗೆ ಎಷ್ಟು ಜನ? ನೀವು 3 ಮಂದಿ. ನಿಮಗೆ ಎಷ್ಟು ಜನ? 4 ಮಂದಿ. ನಿಮಗೆ 4 ಮಂದಿ ಮಕ್ಕಳು.
ಹಾಂ ಹಾಂ ಹಾಂ, ಎಲ್ಲ ಹೆಣ್ಮಕ್ಳು 3 ಮಂದಿ ರೀ, ಒಬ್ಬ ಗಂಡು ಮಗ ರೀ.
ಹೌದೇನ್ರಿ? ಈಗ ಏನು ಮಾಡಕತ್ತಾರ ಅವರೆಲ್ಲ? ಹಾಂ, ಮದುವೆ ಮಾಡಿಕೊಟ್ಟಿರಿ?
ಹೆಣ್ಮಕ್ಳು ಮಾಡಿಕೊಟ್ಟೇವ್ರಿ
ಮಾಡಿಕೊಟ್ಟಿರಿ. ಈಗ ನೀವು ಈಗ ದಾವಣಗೆರೆ ಬಂದಿರಲ್ಲ, ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ನೀವೆಲ್ಲ?
ನಾವ್ರಿ. ನಾವು ಇದೇ ಏರಿಯಾದಾಗ ಇರ್ತೇವ್ರಿ, ಎಲ್ಲಿ ಹೋಗಲ್ಲ. ಹರಪನಹಳ್ಳಿ ಬಹಾದರ ಹಾವೇರಿ ತಕ ಹೋಗಿ
ಈಗ ಮತ್ತೆ ಸಿದ್ದಪ್ಪಾಜಾರ್ ಹೇಳೋರು ಅವರು ಗದಗ ಹೋಗ್ತಾರಂತವ್ರು.
ಅವರು ಹೋಗ್ತಾರೆ. ಎಲ್ಲ ಕಡೆ ಎಲ್ಲ ಅವ್ರವ್ರ ಇಷ್ಟಾರ ಅದು, ಹೋಗ್ಬೋದು.
ಹಾಂ, ಹೋಗ್ಬೋದು, ಹಂಗೆ ನಡೀತದ.
ಹ್ಞೂ ಹ್ಞೂ ಹಾಂ, ನಡೀತೈತಿ.
ಕೆಲವ್ರು
ಹಾಂ
ಯಾರಿಗೆ ಮೇವ್ರು ಯಾರು ಕುರಿ ಮೇವ್ರು ಅಲ್ಲಿ ಹೋಗ್ತಾರ್ರಿ ಅವ್ರು.
ರಾಣೆಬೆನ್ನೂರ್ ಕಡೆ ಹೋಗ್ತಾರ, ಕೆಲವ್ರು ಹುಬ್ಳಿ ತಕ ಹೋಗ್ತಾರ್ರಿ.
ಹಾಂ, ಯಾವ ಕಡೆ ಹೋಗ್ತಾರ?
ಹಾಂ
ಹುಬ್ಳಿ ಕಡೆ ಹೋಗ್ಯಾವ್ರಿ, ಕೆಲವ್ರು ರಾಣೆಬೆನ್ನೂರ್ ಕಡೆ ಹೋಗ್ಯಾವು.
ಹಾಂ,
ಅವ್ರ ಇಷ್ಟ ಇದ್ದಂಗೆ ಹೋಗ್ಯಾವ. ಈಗ ಏನು ದೇವ್ರು ಬರ್ತೈತೆ ಅನ್ನತ್ಲೆ ಎಲ್ಲರೂ ಇಲ್ಲಿ ಕೂಡಿದೇವ್ರಿ,
ಹಾಂ, ಒಂತಾಗ ಸೇರಿದವ್ರಿ ನಾವು.
ಒಂತಾಗ ಸೇರಿದ್ರಿ ಅಷ್ಟ.
ಒಂದ್ ತಕ ಸೇರಿದೇವ್ರಿ.
ಹ್ಞೂ ಹಾಂ,
ಹಾಂ,
ಈಗ ಮತ್ತೆ ಇವತ್ತು ಕುರಿ ಹೋಗಿಲ್ಲಲ್ಲ, ಅವಕ್ಕೇನು ಮೇವು ಮತ್ತೆ ಈಗ
ಏ ಇಲ್ಲ, ಹೋಕ್ಕವ್ರಿ ಈಗ.
ಈಗ ಹೋಗ್ತಾವ್ರಿ. ಈಗ ಊಟ ಗೀಟ
ನಾವು ನೀವು ಎಡಿ.
ಈಗ ಹೊಂಟವ ಈಗ ಮತ್ತೀಗ ಹಾಗಾರ?
ಮಾಡ್ಕೊಂಡು ಹೋಗ್ಬಿಡ್ತಾರೆ, ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹ್ಞೂ
ಹಾಂ ಹಾಂ, ಅದ್ರ ಪಾಡಿಗೆ ಅವು ಕೆಲಸ, ನಿಮ್ಮ ಪಾಡಿಗೆ ನಿಮ್ಮ ಕೆಲಸ.
ದೇವ್ರ ಪೂಜೆ ಮುಗೀತು, ಎಲ್ಲ ಆತು, ಊಟ ಮಾಡ್ಕೊಂಡು ಹೋಗ್ಬಿಡ್ತಾವನ್ನ. ಹಾಂ
ಹಾಂ ಹಾಂ
ಹಬ್ಬ ಅಂದ್ರೆ ಇಷ್ಟ ನಿಮ್ದು ಹಿಂಗ.
ಹಾಂ
ಒಂದು ದಿವಸ ಅಂದ್ರೆ ಅರ್ಧ ದಿವಸ ಅಷ್ಟ ಹಬ್ಬ ನಿಮ್ದು.
ಹಾಂ ಹಾಂ ಹ್ಞೂ,
ಹಾಂ, ಅಷ್ಟೇ.
ಪೂರಾಗತಿ ಏನು ಇದು ಮಾಡಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅಷ್ಟೇ ರೀ ನಮ್ಮದು. ಮತ್ತೆ ಈಗ ಇನ್ನೊಂದು ತಾಸಿಗೆ ಅಂದ್ರೆ ಎಲ್ಲರೂ ಆತ ತಮ್ಮ ತಮ್ಮ ಪಾಡಿಗೆ ಹೋಗಿಬಿಡ್ತಾರೆ.
ಹಾಂ
ನಮ್ಮ ಪಾಡಿದ್ದಂಗೆ ನಾವು ದೇವ್ರು ಏನೇನು ಮಾಡೋದೈತೆ ಅದು ಮಾಡು, ಆ ದೇವ್ರನ್ನ ಮಾತು ಅವ್ರ ಪಾಡಿಗೆ ಅವ್ರು ಹೋಗಿಬಿಡ್ತಾರೆ.
ಹ್ಞೂ,
ಮತ್ತು ನಮ್ಮ ಮುಂದಿಂದ ತಮ್ಮ ತಮ್ಮ ಎಲ್ಲೆಲ್ಲಿ ಇಷ್ಟ ಆಯ್ತು ಅಲ್ಲಿ ಅಲ್ಲಿ ಹೋಗಿಬಿಡ್ತಾರೆ.
ಅದೇ ಕೆಲ್ಸಗಳು ಮತ್ತೆ.
ಅದೇ ಕೆಲಸ.
ಹ್ಞೂ.
ಈಗ ನನಗೆ ಒಂದು ಹೇಳ್ರಿ, ಇಷ್ಟು ಜನ ಕುರುಬ್ರು ಬಂದಿದ್ರಿ, ನನಗಂತೂ ಗೊತ್ತಿಲ್ಲಪ್ಪ ಒಂದು ವಿಚಾರ ಏನಂತ ಅಂದ್ರೆ, ಕುರುಬ ಅಂತ ಹೆಸರು ಎದಕ್ ಬಂತು ನನಗೆ ಇದು ಗೊತ್ತು.
ಹಾಂ ಹಾಂ ಹ್ಞೂ
ಏನಂತ ಅಂದ್ರೆ, ಕುರುಬ್ರು ಎಲ್ಲದರಲ್ಲೂ ಶ್ರೇಷ್ಠ. ಅವ್ರು ಇದ್ದಿದ್ದ ಕೆಲಸ ಅಂದ್ರೆ ಯಾವ್ದಾರ ಕೆಲಸಕ್ಕೆ ಪ್ರಮುಖ ಅಂದ್ರೆ ಕುರುಬ್ರೆ. ಯಾಕೆಂದ್ರೆ ಅವ್ರು ಒಂಥರ ದೇವ್ರ ವರದಾನ ಅಂತ ಅಂತ ಅಂತಾರೆ, ಹೌದ್ರಾ?
ಹಾಂ ಹಾಂ.
ಇದು ಯಾಕೆ ವದಂತಿ ಬಂತು ಅಂತೇಳಿ?
ಕೈಲಾಸದಿಂದ ಶಿವಪಾರ್ವತಿಯವರು ಸಂಚಾರಕ್ಕೆ ಬಂದ ಟೈಮ್ದಾಗ ರೀ ಭೂಲೋಕಕ್ಕೆ ಅಧಿಪತಿ ಯಾರು ರೀ ನಮ್ಮ ಲೇಖದ ಪ್ರಕಾರ ಈ ಹಾಲದಿಂದ 2 ಗೊಂಬೆ ತಯಾರು ಮಾಡ್ರಿ ಮಣ್ಣಿನಿಂದ.
ತಾಯಿ ಹಾಲಿಂದ, ಮಣ್ಣಿನಿಂದ.
ಹಾಂ, 2 ಗೊಂಬೆ ಮಾಡಿ ಅವಕ್ಕೆ ಎರಡಕ್ಕೂ ಪರಮಾತ್ಮ ಜೀವಕಾಲ ತುಂಬಿ ಅವಕ್ಕೆ ಎರಡಕ್ಕೂ ಮದ್ವೆ ಮಾಡಿ ಈ ಭೂಲೋಕದ ಅಧಿಪತಿ ಆಗಲತ್ತಲ್ರಿ.
ಹಾ,
ಇಬ್ರು ಮುದ್ದವ ಮುದ್ದುಗೌಡತ್ತಲ್ಲಿ ಆಶೀರ್ವಾದ ಮಾಡಿ ಶಿವಪಾರ್ವತಿ ವಾರ ಅವ್ರಿಗೆ ಆದಿಗೊಂಡತ ಮಗ ಹುಟ್ಟಿ.
ಆದಿಗೊಂಡ.
ಹಾಂ, ಆದಿಗೊಂಡನ ಹೊಟ್ಟಿಲಿ 6 ಮಂದಿ ಮಕ್ಕಳ್ರಿ. ಅವ್ರ ಕಡಿ ಹೊಟ್ಟ ಉಂಡಾಡು ಪದ್ಮನ, 6 ಮಂದಿ ಒಳಗೆ ಕಡಿ ಹೊಟ್ಟ ಪದ್ಮನ ಉಂಡಾಡು ಪದ್ಮನ. ಅವನ ಹೊಟ್ಟಿಲಿ ಏನು ಅವನಿಂದ ಸೃಷ್ಟಿ ಬೆಳಿತ್ರಿ, ಅವನಿಂದ ಕುರುಬರ್ತ ಹೆಸರು ಬಂದಿ.
ಈ ಕುರುಬಂದ ಸೃಷ್ಟಿಯಾಗ ಪಾರ್ವತಿಯ ಹಾಲಿನ ಒಂದು ಕಣದಿಂದ.
ಹಾಂ ಪಾರ್ವತಿದಿಂದ, ಕಣದಿಂದ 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 ಪಾರ್ವತಿ ಪರಮೇಶ್ವರ ಅವರ ಆಶೀರ್ವಾದದಿಂದ ಕುರುಬ ಹೆಸರು.
ಹ್ಮ್ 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 ಈ ಶ್ರೇಷ್ಠ ಅಂತಂತ್ರಲ್ಲ ಎದಕ್ಕ ಹಂಗಂದ್ರೆ?
ಶ್ರೇಷ್ಠ ಅಂದ್ರೆ ಇದಾರೆ ಸರ್. ಪಾರ್ವತಿ ಪರಮೇಶ್ವರದಿಂದ ಉತ್ಪತ್ತಿ ಆತು. ಪದ್ಮ ಶಿವ ಪದ್ಮಗ ನೇಗಲ್ ಹೊಡಿಯೋ ಟೈಮ್ದಾಗ ಹುತ್ತಾಗಿಂದ ಕುರಿಗಳಿದ್ದು ನಮ್ಮ ಮೊದಲು ಅವ್ರು ಮುಚ್ಚಿ ಹೋಗಿರ್ರಿ.
ಎದ್ರಾಗ?
ಪಾರ್ವತಿ ಪರಮೇಶ್ವರ ಕಾದ್ರೆ
ಹಾಂ,
ಹಾ.
ಅವರು ಹುತ್ತಿ ಒಳಗೆ ಕುರಿ ಹಾಕಿ ಹೋಗಿರ್ರಿ. ಅವ್ರು ಹುತ್ತಿ ಒಳಗೆ ಕುರಿ ಹಾಕಿ ಹೋಗಿರು. ಆ ಕುರಿ ಇವ ಪದ್ಮನ್ಗೌಡ ಇವ 6 ಮಂದಿ ನೇಗಿಲ ಭೂಮಿಗೆ ನೇಗಿಲ ಹೊಡಿ ಹೇಳಿದಾಗ ಗುತ್ತಿಗೆ ನೇಗಿಲ ಹಚ್ಚಬಿಡ್ತಾ ಅಣಗಳು ಹೇಳ್ರಿ 5 ಮಂದಿ.
ನೇಗಲ ಹೊಡಿಯೋ ಟೈಮ್ದಾಗ
ಅವ ಒಬ್ಬ ಗುತ್ತಿಗೆ ಕೇಳ್ದಿಲ್ಲ, ಗುತ್ತಿಗೆ ನೇಗಿಲ ಹಚ್ಚಿ ಹೊಡೆದ.
ಕೇಳಲಿಲ್ಲ, ಗುತ್ತಿಗೆ ನೇಗಲ ಹಚ್ಚಿ ಹೊಡೆದ್ರಿ ಅವ್ರು.
ಮತ್ತು ಅವತ್ತು ಗುತ್ತಿಗೆ ಕುರಿಗಳು ಇದ್ರಿ. ಇವ ಕುರಿಗಳ ಹಿಂಬಲ ಬೆನ್ನೈತು ಅದ. ಇವ್ರು ಉಳ್ಕದಾರ ಈ ಕಡೆ ಉಳಿದ್ರಿ.
ಅದಕ್ಕೆ ಕುರಿಯಿಂದ ಕುರುಬ ಅದ
ಇವ್ರು 5. ಹಾಂ, ಕುರಿದಿಂದ ಕುರುಬಾದ್ರಿ.
ಕುರಿದಿಂದ ಕುರುಬ, ನೇಗಲದಿಂದ ಏನು ಕುರಿ ಹುಟ್ಟಿದು ರೀ. ಶಿವಪಾರ್ವತಿ ಮತ್ತೆ ಒಳ್ಳೆ ಆಶೀರ್ವಾದ ಮಾಡ್ರಿ ಅವ್ರು. ನೀ ಕುರಿ ಹುಟ್ಟಿದ ಬಗ್ಗೆ ಕುರಿ ಕಾಕೋತ ಹೋಗು, ನಿನಗೆ ಮುಂದೆ ಹಾಲು ಮತ್ತ ಅಂತ ಹುಟ್ಟತೈತಿ. ಹಾಲು ಮತ್ತ ಕುರುಬರ ಒಳಗೆ ನೀನ ಲೀಡರ್ ಹಾಕಿ, ನೀನ ಬಾಸ್ ಹಾಕಿ, ನೀನ ಎಲ್ಲ ಅಧಿಪತಿ ಆಗ್ತಿ.
ಹ್ಮ್
ಅದಕ್ಕೆ ಅವಂಗ ಹಾಲು ಮತ್ತು
ಮತ್ತು ಹಾಲು ಮತ ಅಂದ್ರೆ ಎಲ್ಲ ಹಾಲು ಮತ ರೀ.
ಹಾಲು ಮತ್ತ ಹಾಂ
ಅವ ಏನ್ ಮಾಡಿದ ಕುರುಬ, ಈಗ ಒಬ್ಬ ಅಣ್ಣ ಹಾಲು ಬಿಡಕ್ಕೆ ಬರ್ತಕಲೆ ಒಂದು ಸರಿ ಹಾಲು ಕೊಟ್ರಿ ಅವ. ಅದಕ್ಕಾಗಿ ನಮ್ಗೆ ಹಾಲು ಮತ ಅಂತ ಹೆಸರು ಬಂದೈತಿ.
ಹ್ಮ್ ಹಾಲು ಮತ ಅಂತ ಹೆಸರು ಬರಕ್ ಅದೇ ಕಾರಣ.
ಹಾಂ,
ಅದ ಕಾರಣ, ಅದ ಕಾರಣ,
ಹಾ.
ಅದೇ ಕಾರಣ. ಈಗ ನೋಡ್ರಿ,
ಅವ್ ಪದ್ಮಾನ ಏನು ಕುರಿಕಾದಾರಲ್ಲ, ಅಲ್ಲಿಂದ್ರ ಅದ ಸಕಲದಿಂದ ಈಗ ಕುರಿಗಾರ ಕುರುಬರ ಹೆಸರು
ಅದ ಸಾಕಂದ್ರೆ ನಮ್ಮ ಕುರುಬ ಹೆಸರು. ಹಾಂ,
ಈಗ ನಾವು ಒಂದು
ಬಿದ್ದೈತಿ.
ನಾವು ಕುರಿ ಹಾಲು ಮಾರಂಗಿಲ್ಲ.
ಐದ ಸಾಕಿರ್ನೂರೆ ನಮ್ಮದು ಹೊಟ್ಟೆ ತುಂಬಿಸ್ತೈತ್ರಿ.
ಹ್ಮ್
ಈ ಭೂಮಿ ಎಲ್ಲ ಅವ್ರ 5 ಮಂದಿಗೆ ಅಣಗಳಿಗೆ ಬಿಟ್ಟು ಹೋಯ್ಕ್ರಿ. ಇದನ್ನ ಅವ ಒಬ್ಬ ಕುರುಬತ ಏನಾದ ನಾವು ಕುರುಬರ ಆಗಿದೇವ್ರಿ.
ಹೌದೇನ್ರಿ?
ಹಾಂ
ಅವ್ರ 5 ಮಂದಿ ಹಿಂದೆ ಉಳ್ದಾರಲ್ಲ, ಅವ್ರ ರೈತರು.
ಅವರೆಲ್ಲ ಈ ಭೂಮಿಗೆ ಅಧಿಪತಿ ಆದ್ರಿ ಅವ್ರು. ನಮ್ಮ ಶಿವಪದ್ಮ ಏನು ಕುರಿ ಹೊಡ್ಕೊಂಡು ಗುಡ್ದಾಗ ಹೋಗಿ ಹೊಳ್ಳಿ ಬಂದ್ರಿ. ಅವಾಗ ಏನು ಕೇಳ್ಕೊಂಡವ, ನೀವೆಲ್ಲ ಹೊಲ ನನಗೆ ಏನು ಕೊಡಬೇಡ್ರಿ, ನನಗೆ ಬರೀ ನೀವು ಮೇಷದ ಹಕಲ ಕೊಡ್ರಿ, ಫಸ್ಟ್ನೇ ಹಕಲ ನನಗೆ ಕೊಡ್ಬೇಕು, ಬೆಳೆ ನೀವು ತಗೊಳ್ಳೋದು, ಬರೀ ಮೇಸಾಕ ನನಗೆ
ಹಾ.
ನಾ ಮೇಸಾಕ್,
ಕೊಡೋದು.
ಓ ಸ್ನೇಹಿತರೆ, ಇವ್ರು ಹೇಳ್ತಿರೋದು ಹೆಂಗೆ ಅಂತಂದ್ರೆ, ಬೆಳೆದಿರೋ ಬೆಳೆನ ನೀನ್ ತಗೊಳಪ್ಪ, ನೀನ್ ಏನಾರು ಮಾಡ್ಕ, ಮಾರ್ಕೋ, ತಿನ್ಕೋ, ಏನಾರು ಮಾಡು,
ಹಾಂ,
ಹಾಂ
ಇಲ್ಲಿ ಬಂದಿರುವಂತ ಹುಲ್ ಕಡ್ಡಿ ಇರ್ತಾವಲ್ಲ ಅದು ನಮಗ್ ಬೇಕಷ್ಟೇ.
ಹಾಂ
ನಾ ಮಾಲಕ್.
ಶಿವಪದ್ಮನ್ರಿ ಭೂಮಿ ಬೇಡಿಲ್ರಿ, ಹಕಲ ಬೇಡ್ಕೊಂಡನ್ರಿ.
ಹಾ.
ಹಕಲ ಬೇಡ್ಕೊಂಡು ಶಿವ ಪಾರ್ವತಿಯಿಂದ ಶಮ್ಮೆ ಪಟ್ಕೊಂಡ ನೀ ಕುರಿಗಳು ಮೇಸ್ಕೋತ ಹೋಗ್ಕ ಮುಂದೆ ಹಾಲು ಮತ್ತ ಅಂತ ಉದ್ಭೂತ ಆಕೈತಿ, ನೀ ಹಾಲು ಮತ್ತ ಒಡೆ ಆಕೈತಿ.
ಹ್ಮ್
ನಮ್ಮ ಶಿವಪದ್ಮನಿಂದ ಹಾಲು ಮತ ಹುಟ್ಟೈತಿ. ಕುರುಬನ ಹೆಸರು ಶಿವಪದ್ಮನಿಂದ ಬಂದೈತಿ.
ಅದಕ್ಕೀಗ
ಶಿವಪದ್ಮ ಅಂತ, ಶಿವಪದ್ಮನಿಂದ
ಹಾಂ,
ಅದಕ್ಕೆ ಈಗ
ಬಂದಿರೋದು.
ಶಿವಪದ್ಮ ಬಂದ
ಏನಾಗೈತೆ ಅಂದ್ರೆ, ಮತ್ತು ನಾನು ನಿಮ್ಮ ಅವ್ರು ಅವ್ನು ಬೆಳೆ ತಕ್ಕೊಂಡು ಹಾಕಲ ಕುಡ್ದಾದ್ರಿ ಅವ ಇಲ್ಲಪ್ಪ ನೀ ಅಣ್ಣ ನೀನು ಹೊಲದಾಗ ನಾ ಕುರಿ ಕೆಡುತ್ತೇನು, ಅದಕ್ಕೆ ಹಿಕ್ಕಿ ಹಾಕಿಸ್ತಾನು, ನನಗೆ ಸರಿ ಕಾಳು ಕೊಡ್ಬೇಕಂತ ಹೇಳಿದ.
ಅದಕ್ಕೀಗ ರೈತರದಾರಲ್ಲ,
ಕಾಳು.
ಕಾಳು ಕಾಳು ಹಾಂ, ಅದ ಧರ್ಮ.
ಅದ ಧರ್ಮ ಈಗ ನೋಡಿ ಸರ್, ಅದ ಧರ್ಮ ರೀ. ನಾವು ಮಂದಿ ಹೊಲ್ದಾಗ ನಾವು ಕುರಿ ತರಬೇಕಾದ್ರೆ
ನಾವು ಇಲ್ಲಿ
ಹಾ.
ಅವಾಗ ಆದ ಧರ್ಮ ರೀ.
ತರಿಬಿ ಇಲ್ಲಿ ಒಂದು ಸರಿ ತೊಗೊಂಡು ತಿನ್ನೋದು ಅದ.
ನಮ್ಮ ಅಣ್ಣಾರ್ದಾರ 200 ಕುರಿ 300 ಹೇಳಿದಾರೆ.
300.
ಹಾಂ,
ಹಾ.
ನೋಡ್ರಿ, ಈ ಮಳಿ ಗಾಳಿ ಅವಾಗ ಜಾಸ್ತಿ ಮೇವು ಮೇಯಕ್ಕೆ ಊಟ ಮಾಡಕ್ಕೆ ಅವಕ್ಕೆ ಸಾಸೋದಿಲ್ಲ.
ಹ್ಮ್
ಅದಕ್ಕಾಗಿ
ಫುಲ್ ಮೇವು ಇದ್ದಾಗ ರೋಗ ಬಂದು ಬಿಡ್ತೈತ್ರಿ ಅವಕ್ಕೂ,
ಅವಕ್ ಬಂದ್ಬಿಡ್ತತಿ.
ಹಾಂ, ಈ ಮನುಷ್ಯಾಗ ಹೆಂಗೆ ಅಜಾರಿ ಬರ್ತೈತಿ, ಹಿಂಗೆ ಅವಕ್ಕೂ ಅಜಾರಿ ಬಂದ್ಬಿಡ್ತೈತಿ.
ಬಂದು ಬಿಡ್ತೈತ್ರಿ ಅವಕ್ಕೂ ನಾನಾ ಥರ ರೋಗ ಇರ್ತೈತಿ. ಹಾಂ, ಅರ್ಜರ್ ಬರ್ತೈತಿ,
ಹಾ ಹಾ.
ಹಾಂ,
ಏನು ಮಾಡ್ರು ಕಂಟ್ರೋಲ್ ಆಗಂಗಿಲ್ಲ ರೀ. 50 ಕುರಿಯೋದು ಒಂದು 10,000 20,000 ಔಷಧ ಹಾಕಿದ್ರು ಕಡಿಮೆ ಆಗಂಗಿಲ್ಲ.
ಈ ನಮ್ಮೊಳಗೆ ಏನಾಗೈತ್ರಿ,
ಬಬ್ಬ.
ಅದ್ರಾಗ ಈ ಸತ್ತು ಹೋಕ್ಕವು, 10 ಸತ್ತು ಹೋಕ್ಕವು.
ಈಗ ಬೀರ್ ದೇವ್ರ, ಇಟ್ಟಲ್ಲ, ಮಾಯವ್ವ, ಬರಮ ದೇವ್ರ, ಅಮೋಘ ಸಿದ್ಧಾರ್ಥ ನಮ್ಮ ಕುರುಬರ ಒಳಗೆ ದೇವಸ್ಥಾನ ಆಗಿದಾವ್ರಿ.
ಹ್ಞೂ,
ಹ್ಮ್
ಆ ದೇವ್ರ ತಂದ ಕಿಶನ್ ನಾವು ಒಂದು ಈ ಕುರಿ ಒಳಗೆ ಒಂದು
ನಮ್ಮನ್ನ ಚೆನ್ನಾಗಿ ಕಾಯಪ
ಶಾಂತಿ ಮಾಡತ್ ಹೇಳಿ ಈ ಕುರಿ ಒಳಗೆ ನಾವು ತಂದು ಬಿಟ್ಟು ಅಂದ್ರೆ,
ನೀ ಕುರಿ ಹುಟ್ಟಿದ ಬಗ್ಗೆ ಕುರಿ ಕಾಕೋತ ಹೋಗು, ನಿನಗೆ ಮುಂದೆ ಹಾಲು ಮತ್ತ ಅಂತ ಹುಟ್ಟತೈತಿ. ಹಾಲು ಮತ್ತ ಕುರುಬರ ಒಳಗೆ ನೀನ ಲೀಡರ್ ಹಾಕಿ, ನೀನ ಬಾಸ್ ಹಾಕಿ, ನೀನ ಎಲ್ಲ ಅಧಿಪತಿ ಆಗ್ತಿ.
ಹ್ಮ್
ಅದಕ್ಕೆ ಅವಂಗ ಹಾಲು ಮತ್ತು
ಮತ್ತು ಹಾಲು ಮತ ಅಂದ್ರೆ ಎಲ್ಲ ಹಾಲು ಮತ ರೀ.
ಹಾಲು ಮತ್ತ ಹಾಂ
ಅವ್ರ ಎಲ್ಲ ಕಾಪಾಡ್ತಾರೆ.
ಸ್ವಲ್ಪ ರೋಗ ರುಜಿ ದೂರ ಹಾಕವ್ರಿ ಸರ್,
ರೋಗ ರುಚಿ ಹೋಗಿಬಿಡ್ತೈತಿ, ದೂರ ದೂರ
ದೂರ ಅಕ್ಕವ.
ದೂರ ಹಾಕವ್, ದೂರ ಹಾಕವ್ ನಮ್ಮ.
ಆಗ್ತದೆ.
ಒಟ್ನಲ್ಲಿ ನೀವು ಹೆಂಗಪ್ಪ ಅಂತ ಅಂದ್ರೆ, ಈಗ ಎಷ್ಟ ಜಗತ್ತು ಮುಂದುವರೆದ್ರು ಕೂಡ ನೀವು ದೇವ್ರನ್ ಬಿಟ್ಟು ಮುಂದುವರಿಯಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಮದು ಏನೈತ್ರಿ ಹಣಿ ಮೇಲೆ ಅವ್ರು ಇವತ್ತು
ಇಲ್ಲ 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 ಇಲ್ಲ, ಹೇ ದೇವ್ರೇನು. ಹಾಂ
ಭಂಡಾರ.
ಭಂಡಾರ.
ನಾವು ಭಂಡಾರ ಹಚ್ತೇವ್ರಿ, ಅವ್ರು ಇವತ್ತು ಹಚ್ತಾರ್ರಿ.
ಭಂಡಾರ ಭಂಡಾರ ರೀ.
ಹಾ,
ಅವ್ರು ಏರ್ 5 ಮಂದಿ ಕುಲ್ಲಾಗಿದ್ದಾರ, ಅವ್ರ ಇವತ್ತು ಹಚ್ತಾರ್ರಿ, ನಾವು ಭಂಡಾರ ಹಚ್ತೀವಿ.
ಒಟ್ಟು ನೀವು ಹೆಂಗಪ್ಪ ಅಂತ ಅಂದ್ರೆ ಕುರಿಯಿಂದನೇ ಜೀವನ ಕಟ್ಕೊಂಡು ಕುರಿಯಿಂದನೇ ಎಲ್ಲ ನಿಮ್ದೆಲ್ಲ.
ಆ ಕುರಿಯಿಂದ ಜೀವನ. ಹಾಂ.
ಈಗ ಅಜ್ಜರೇ, ನಾನು ಕೇಳಿರೋದು ಏನಪ್ಪಾ ಅಂತಂದ್ರ
ಹಾಂ
ಹಾಂ ರೀ, ಹಾಂ ರೀ.
ಈ ತ್ವಾಳಗಳಿದಾವಲ್ಲ, ತ್ವಾಳಗಳು ಕುರುಬ್ರಿಗೆ ಸ್ನೇಹಿತರು ಅಂತಾರೆ, ಯಾಕೆ?
ಹಾಂ, ಹೆಂಗೆ ಅದು ಅಂದ್ರೆ ಸರ,
ಸ್ನೇಹಿತರಂದ್ರೆ ನಮ್ಮದು ಒಂದು ಅಣ್ತಮ್ರಿ ಅವು.
ಹಾ, ಯಾಕೆ?
ಅದು ಯಾಕಂದ್ರೆ ಸರ, ಈಗ ನಾವು ಪದಮಗೌಂಡ ಅಂತಂದು ಹೇಳಿದ್ರಲ್ಲ ಸರ್, ಇದೀಗ ಪದಮಗೌಂಡ ಕುರಿ ಕಾಕೋತ ಬಂದ ಇವ ಉಳ್ದ, ಅವ್ರ 5 ಮಂದಿ ಅಲ್ಲಿ ಊರಾಗ ಉಳಿದ್ರು.
ಅದು ಅಣ್ತ
ಉಳಿದ ನಂತರ ಇವ್ ಹಂಗ ದೇಶ ದೇಶ ತಿರ್ಗಾಡ್ಕೊತ ಬಂದ. ಕಾಡ ಗುಡದಾಗ ಇವ್ ಹೋದ್ಲ, ಅಲ್ಲಿ ರಕ್ಷಿ ಇತ್ತು, ರಕ್ಷಿ ಗವೆ ಇತ್ತು. ಆ ಗವೆದಾಗ ಒಬ್ಬಕಿನ ಹೆಣ್ಮಗಳನ್ನ ಚುಂಬ್ಲಾದೇವಿ ಅಂತಂದು ಆ ರಕ್ಷಿ ಓದಾಕಿನ ಜಪಾನ್ ಮಾಡ್ತಿತ್ತು. ಜಪಾನ್ ಮಾಡೋ ಟೈಮ್ದಾಗ ಇವಂಗ ಆ ಪರಮಾತ್ಮ ಆ ಹಾಲು ಹಿಂಡಿ ಬೆಂಕಿ ನೀ ಹೋಗಿ ಇಸ್ಕೊಂಬಾತಳಂದು ಹೇಳ್ದ.
ಯಾರಿಗೆ ಹೇಳಿರೋದು?
ಅವ ಪದ್ಮಗೌಂಡ ಪರಮಾತ್ಮ ಹೇಳಿದ್ರಿ.
ಪದ್ಮಗೊಂಡಗ್ರಿ
ಹಾ
ಹಾಂ,
ಪದ್ಮಗೊಂಡಿಗೆ ಹೇಳಿದ್ರಿ ಅವ
ಹಾ
ಆನಲ್ಲಿ ಇವ ಹಂಗ ಹಾಲು ಹಿಂಡಿ ಬೆಂಕಿ ಹುಡ್ಕೋತ ಹೋದ.
ಪರಮಾತ್ಮ.
ಅಲ್ಲಿ ಹೊಗಿ ಎದ್ದಿತ್ತು. ಅಲ್ಲಿ ರಕ್ಷಿಗೆ ಹೋದಾಗ ಚುಮ್ಲಾದೇವಿ ಅಡಿಗೆ ಮಾಡತ್ತಳು. ಅಲ್ಲಿ ಹೋದ ನಂತರ ಹಾಂ
ಆ ರಾಕ್ಷಸದ್ರಿ, ರಾಕ್ಷಸದ ಹೊರಗೆ ಸಂಚಾರಕ್ಕೆ ಹೋಗಿತ್ರಿ ಅದು, ಮೇಯ್ಲಾಕ ಹೋಗಿತ್ರಿ ಅದು ರಕ್ಷಿ.
ಹೋಗಿತ್ರ ಅದು. ಹಾಂ,
ಅಲ್ಲಿ ಹೋಗಿ ಕಿಶಂದ ಆ ರಕ್ಷಿ ಗವ್ಯದಾಗ ಹೋಗಿ ಬೆಂಕಿ ಕೊಟ್ಟ ಅಲ್ಲಿ ಒಂದು ರೂಪ ಬೇರೆ ತೊಟ್ಕೊಂಡು ಹೋಗಿದ್ರಿ
ಯಾರು?
ಅವ ಪದ್ಮನ್.
ಅವ ಪದ್ಮಗೌಡ.
ಗೌಡ ಅಂತ.
ಹಾಂ, ಒಂದು ರೂಪ ಬೇರೆ ತೊಟ್ಕೊಂಡು ಹೋಗಿ ಆ ರಕ್ಷಿ ಗವ್ಯದಾಗಿನ ಚುಮಲಾದೇವಿ ಅನ್ನಕ್ಕಿನ ತಗೊಂಬಂದ ಆಕಿನ ಲಗ್ನ ಆದ್ರಿ.
ಹಾಂ, ಆಕೆ ಅಂದಳ್ರಿ, ಇಲ್ಲಿ ನೀ ಇಂಥ ಜಾಗದಾಗ ಯಾಕೆ ಬಂದು, ನಮ್ಮ ತಾಯಿ ಬಂದಳಂದ್ರೆ ನಿನ್ನ ತಿಂದು ಬಿಡ್ತಾಳು, ನೀ ಯಾಕೆ ಇಲ್ಲಿ ಬಂದು ಅಂತಂದಳು.
ಹ್ಮ್.
ನಿಮ್ಮ ತಾಯಿ ನಾ ಆಕಿನ ಸಂಹಾರ ಮಾಡಕ್ಕೆ ನಾ ಗುತ್ತಿಗೆ ಅದು, ನೀನು ನನ್ನ ಬಲ ಬರ್ತೇನೆ ಕೇಳ್ದ. ಹಾಂ ಬರ್ತಾನಂದಳು ಆಕಿ. ಅನಲ್ಲಿ ಆ ರಕ್ಷಿ ಬತ್ತ ಆ ಥರದ್ದು ಎಲ್ಲಿ ಮರಣ ಆಗ್ತೈತ್ಲ ಎಂತಲ್ಲಿ ಐತೆ ಅನ್ನೋದ ಆಕೆ ಹೇಳಲ್ಲ ಚುಮ್ಲಾದೇವಿ. ಹೇಳಲ್ಲ ಅಂತ ಹಿಂದ್ರ ಆ ರಕ್ಷಿ ಸಂಹಾರ ಮಾಡಿದ. ರಕ್ಷಿ ಸಂಹಾರ ಮಾಡಿ ಆ ಚುಮ್ಲಾದೇವಿನ ಕರ್ಕೊಂಡು ಹೋಗುತ್ನಾಗ ಅದು ರಕ್ಷಿ ಒಂದು ಶಾಪ ಇದ ಮಾಡಕೈತಿ.
ಒಂದು ಶಾಪ್ ಕೊಡ್ತೀರಿ ಅದು
ಅದ ಏನು ಅನ್ನಕೈತಂದ್ರಿ, ನೀ ಮಾಡೋದು ಮಾಡಿದಿ ಇದನ್ನ, ಆದ್ರೆ ನನಗೆ ನಿನ್ನ ಕುರಿಯಾಗ ಒಂದು ನನ್ನ ಪಾಲ್ ಬೇಕು.
ಯಾರು ಕೇಳಿದ್ದಿ ತರ?
ಆ ರಕ್ಷಿ.
ಹಾ, ಅಂದ್ರೆ ಎಲ್ಲದನ್ನು ಕಾಪಾಡ್ತಿರೋದು.
ಹಾ, ಆ ರಕ್ಷಿ ಎಲ್ಲಾರನು ಇಲ್ರಿ, ಆ ಚುಮ್ಲಾದೇವಿನ ಸಾಕಿತ್ತದ ರಕ್ಷಿ.
ರಕ್ಷೆ ಅಂದ್ರೆ ಅರ್ಥ ಆಗ್ಲಿಲ್ಲ ನನಗೆ.
ರಾಕ್ಷಸ ರೀ, ರಾಕ್ಷಸ.
ರಾಕ್ಷಸರು.
ರಾಕ್ಷಸಂಗೆ ಹೇಳಕತ್ತಿರೋದು ಅವ್ರೀಗ.
ಹಾ ಹಾ,
ಹಾಂ,
ಹಾ ಹಾ ಹಾ.
ಅದಕ್ಕೆ ನಾನು ಸಂವಾರ ನೀವು ಮಾಡತ್ತಿಲ್ಲ, ನನ್ನ ಜೀವ ತೆಗೈತಿಲ್ಲ, ನಾ ಬೇಡ್ದ ವರ ನೀ ಕೊಡ್ಬೇಕು ಅತಡ ನಾವು ವಚನ ತಗೋತಾರ. ಅದು ನೀ ಏನು ಕೇಳ್ತಿ ಕೇಳಂದ. ನಾ ಮುಂದಾಗಿ ತಾಳಾಗಿ ಹುಟ್ಟಿ ಬರ್ತಾನಲ್ಲ, ನಿನ್ನ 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 ಒಳಗೆ ಅರ್ಧ ಪಾಲ್ ನಂದು, ನಾ ಹೊಕ್ಕ ಒಂದು ತಗೋತಾನಲ್ಲ, ಅದಕ್ಕೆ ನೀ ಗಪ್ಪಿರ್ಬೇಕು, ನಿನಗೆ ನನಗೆ ಸುಖ ಆಗ್ತೈತಿ.
ನಿನ್ನ ನಿನ್ನ ಒಳಗೆ ಮತ್ತೆ ಇಷ್ಟು ಇಷ್ಟು ಟಿಷಂಟ್ ಅದಾವ್ರಿ, ಅದು ಯಾವ್ದು ಮನುಷ್ಯಗೆ ಬರ್ತೈತಿ ಅದನ್ನ ಒಯ್ತೈತ್ರಿ ಅದು.
ಆ ರಕ್ಷಿ ಏನು ಹೇಳೈತ್ರಲ್ಲ, ಹಾಂ
ಅಂದ್ರೆ ನೀವು ಸುಮ್ ಬಿಟ್ಟಿರಾಗ ಯಾರು ತಗೊಂಡೋಗಿ ಸುಮ್ ಬಿಟ್ಬಿಡ್ತೀರಿ?
ಇಲ್ಲ ಇಲ್ರಿ, ಅದು ಸುಮಾರು ಪಮಾರು ಒಯ್ದಿಲ್ರಿ. ಅದು ರೋಗ ಬಂದದ್ದು ಒಯ್ದಿಲ್ರಿ.
ಹಾ,
ಅದು ಕಸಾರಿಕೆ ಬರ್ತೈತಿರಲ್ಲ ನಮ್ಗತೆ, ಹಂಗೆ ಕಸಾರಿಕೆ ಬಂದು ಒಯ್ದ್ರಿ ಚಲೋ ಯಾವ್ದು ಇರ್ತೈತಿರಲ್ಲ ಫೇಮಸ್, ಅದನ್ನ ಒಯ್ತೈತ್ರಿ.
ಹ್ಞೂ ಹಾಂ ಹೋಯ್ತೈತ್ರಿ ಅದು.
ಈಗ ನಿಮ್ಗೆ ಯಾವ್ದು ಚೆನ್ನಾಗಿ ದುಡ್ಡು ಕೊಡ್ತತಿ ಅಂತ ನಿಮ್ಗೆ ಅನ್ಸಿರ್ತತಲ್ಲ,
ಹಾಂ ಹಾಂ ಹೋಯ್ತೈತ್ರಿ.
ಹಾಂ, ಅದನ್ನ ಒಯ್ತೈತ್ರಿ.
ಹಾಂ ಹೋಯ್ತೈತ್ರಿ. ಅದ್ರದ ಅವಾಗಿಂದ ಅದು ಮಾತು ಕೊಟ್ಟದೈತೆ. ಅದ ಅದ್ರೊಳಗೆ ಈ ನಮ್ಮ ಪದ್ಮಣ್ಣ ಒಳಗೆ ಕುರಿಗಾರಿಗೆ ಏನು ಅದಾವ್ರಲ್ಲ, ಅದ್ರ ಒಳಗೆ ಪಾಲ್ ಐತ್ರಿ ಅದು.
ತೋಳಕ್ ಪಾಲೈತಿ.
ಹಾಂ,
ಹಾಂ, ಅದ ತೋಳ, ಆ ತೋಳ ಹುಟ್ಟಿ ಬಂದೈತ್ರಿ.
ಹಾ, ಒಬ್ಬ ಸ್ನೇಹಿತರು ಇವ್ರು ಹೇಳ್ತಿರೋದು
ರಾಕ್ಷಸಿ.
ಹಾಂ
ಏನಪ್ಪಾ ಅಂದ್ರೆ, ಅವ್ರ ಭಾಷೆ ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ಗೊತ್ತಿಲ್ಲ, ಅವ್ರು ಹೇಳ್ತಿರೋದು ಏನಪ್ಪಾ ಅಂತ ಅಂದ್ರೆ, ಈಗ ಒಂದು ಕತೆ ಇರುತ್ತೆ, ಅದ್ರಲ್ಲಿ ರಾಕ್ಷಸ ಬಂದ್ಬಿಟ್ಟು ಒಂದು ವರ ಕೇಳ್ತಾನೆ.
ಹಾಂ
ಹಾಂ
ಏನಂತ ಅಂದ್ರೆ, ನಾನು ಮುಂದಿನ ಜನ್ಮದಲ್ಲಿ ಕುರಿಯ ಅಂದ್ರೆ ಏನೋ ತೋಳ ಆಗ್ಬಿಡ್ತಾಗ
ಹಾಂ ಹಾಂ ಹಾಂ
ಹಾಂ
ನನಗೆ ನಿಮ್ ಕುರಿಗಾರರದ ಒಂದು ಕುರಿ ಹಿಂಡಲ್ಲಿ ನನಗೆ ನನ್ನ ಆರ್ಸಿದ್ ಒಂದು ಕುರಿ ಬೇಕು.
ಹಾಂ ಹಾಂ ಹಾಂ
ನನ್ನ ಹೊಟ್ಟಿಗೆ ಅದು ಒಂದು ಇದಾಬೇಕಂತ ಹೇಳ್ತೈತ್ರಿ ಅದು.
ಅವಾಗ ಇವ್ರು ಏನಂತಾರ ಅಂದ್ರೆ ಆತು ಅಂದಿರ್ತಾರ
ವಚನ ಕೊಟ್ಟಿದಾರೆ. ಆ ನಂತರ ಅದು ಅಂದಿಂದ ಇವತ್ತಿನ ತನಕ ಅದು ಹಂಗೆ ಉಳ್ದೈತೆ. ಅದು ತಾಳರ, ಅದು ನಮ್ಮ ಸ್ನೇಹಿತ ಇದ್ದಂಗನಾರ.
ಸ್ನೇಹಿತ.
ಹ್ಞೂ
ಆಮೇಲೆ ಈಗ ನಿಮ್ಗೆ ತೋಳ ಬಂತು ಅಂದ್ರೆ ಎಚ್ಚರ ನೀವೆಲ್ಲ,
ಹಾಂ, ಎಚ್ಚರ ಆಗ್ತೈತೆ, ಅದು ತೊಗೊಂಡು ಹೋಗ್ತೈತೆ,
ಆಟ ಎತ್ತರ ಆರುನು ಅದಕ್ಕೆ ಏನು ಬೇಕಾಗಿರ್ತೈತ್ರಲ್ಲ ಅದನ್ನೊಂದು ತೊಗೊಂಡು ಹೋಗೇ ಬಿಡ್ತೈತ್ರಿ ಅದು.
ಅದು ತೊಗೊಂಡು ಹೋಗ್ತೈತೆ.
ನೀವ್ ಏನ್ ಮಾಡಿದ್ರು ತಡೆಯಂಗಿಲ್ಲ ಅದು.
ಏನು ಮಾಡ್ರು ತಡೆಯಂಗಿಲ್ಲ ಭಾಳ.
ಅದು ಯಾರು ಕೇಳೋದಿಲ್ಲ ರೀ. ತಾಳ ಅಂದ್ರೆ ಆ ಥರ ಅದ್ರ ಮೊದಲೇ ರಕ್ಷಿ ಅವತಾರ ಇದ್ದಿರ್ತೈತೆ ಪೈಲ, ಅದೇನು ಯಾರು ಕೇಳೋದಿಲ್ಲ, ಅದು ಅದ್ರ ಪಾಡಿಗೆ ಅದು ಹೋಗ್ತೈತೆ ಅದು.
ಅಲ್ಲಿ ನಿಮಗೆ ಈಗ ಆತು, ಅದು ಕತೆ ಆಯ್ತು.
ಹ್ಞೂ
ಒಂದು ಪಕ್ಷ ಏನಪ್ಪಾ ಅಂತಂದ್ರೆ ತ್ವಾಳ ಅನ್ನೋದು ಕುರಿಗಾರರಿಗೆ ಈ ತರ ಒಂದು ಕತೆ, ಇದು ಒಂದು ದೈವೇಚ್ಛ ಆಗಿದೆ, ನಡೀತದ.
ಹ್ಞೂ ಹಾಂ ಹಾಂ ಹೌದು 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 ಹಾಂ ಹೌದು ಹೌದು ಹಾಂ ಹಾಂ ಹಾಂ.
ಆದ್ರೆ ಈಗ ನೀವು ಬುದ್ಧಿವಂತರಾಗಿರಿ, ನಾ ಹೇಳ ಸುಮ್ಮನೆ ನಿಮ್ಮ ಹತ್ರ ಮಾತಾಡಕತ್ತೀನಿ. ಈಗ ನೀವು ಬುದ್ಧಿವಂತರಾಗಿರಿ, ಈಗ ನೀವು ಗನ್ನು ಪನ್ನವೆಲ್ಲ ಈಗೆಲ್ಲ ಬಂದವಲ್ಲ, ಅದರಿಂದ ಹೆದರ್ಸೋದ್ ಹತ್ರ ಬರಂಗಿಲ್ಲ.
ಇಲ್ಲ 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 ರೀ.
ಏನು ಎದುರ್ಸಕ್ಕೆ
ಅದು ನಮ್ಮದು ಹೆಂಗೆ ಧರ್ಮ ಐತಂದ್ರೆ ರೀ, ಹಿಂದೆ ಮಾತು ಕೊಟ್ಟದೈತ್ರಿ, ಪದ್ಮನಗೌಡ ಮಾತು ಕೊಟ್ಟದೈತ್ರಿ ಅದು. ಈಗಿನ ಕುರುಬರು ನಾವು ಅದನ್ನ ಅದಕ್ಕೇನು ಕೈ ಹಚ್ಚಕ್ಕೆ ಬರೋದಿಲ್ಲ. ಎಲ್ಲ ಪಿಸ್ತೂಲು ಅದು ಇದು ನಮಗೆ ಇರ್ಸಿದಾರ ಸಂಬಂಧ ಎಲ್ಲ ಸಾವ್ಕಾರದಾರ ಪಿಸ್ತೂಲು ಎಲ್ಲ ಅದಾವ್ರಿ.
ಅದು ಏನಿದೆ ಅದನ್ನ ಏನು ಬೇಕು ಹಂಗಲ್ರಿ.
ಆದ್ರೂ ಅದಕ್ಕೆ ಒಟ್ಟೆ ಏನೂ ಮಾಡೋದಿಲ್ಲ.
ಆದ್ರೆ ಏನಾರ ಮಾಡಿ ನಾವು ಕೊಂದು ಅಂದ್ರೆ ಇಲ್ಲಿ 10ಕ್ಕೆ 20 ಸಾಯ್ತಾವ ನಕ್ಕಿ 100ಕ್ಕೆ 100.
ಯಾಕಂದ್ರೆ ಅದೊಂದು ನಮ್ಮ ಧರ್ಮ ಬಂದೈತ್ರಿ. ಅಂಥ ಧರ್ಮ ಕಾಪಾಡಿದಾಗ ನಾವು ಇಂಥ ಏರಿಯಾದಾಗ ನಾವು ಯಾರ ಊರಲ್ಲಿ ಯಾರೂ ಇಲ್ಲ ಇಂಥಲ್ಲಿ ನಾವು ಬದುಕಬೇಕಾದ್ರೆ ಹಂಗೊಂದು ಧರ್ಮದಿಂದ ಬಂದೈತ್ರಿ. ಈಗ ಯಾರೋ ಹಾಲು ಬೇಡ್ರು, ರೈತರು ಬಂದು ಹಾಲು ಬೇಡ್ರು ಮಾಡ್ರು ಅಂದ್ರೆ ಯಾರಿಗಿಲ್ಲ ಅನ್ನೋದಿಲ್ಲ. ನಮ್ಮ ಕುರಿಕಾರ ಅವ್ರು ಹಿಂಡಿ ಕೊಡ್ತಾರು. ಅಂದ್ರೆ ಇಂಥವೆಲ್ಲ ಒಂದು ಧರ್ಮ ಉಳಿದು ಬಂದವ್ರು ಅವು.
ಈಗ
ಆಗಿಂದ ಮಾಡ್ಕೊಂಡ್ ಬಂದಿರಿ,
ಹಾಂ, ಅವ್ನ ಏನು ಮಾಡಕ್ಕೆ ಬರೋದಿಲ್ಲ ರೀ.
ಒಂದು ಗುಡ್ಸಲ ಬರ್ದೇವು ಅಂದ್ರೆ ನಾವು ಅಲ್ಲಿ ಏನೂ ಇದ್ದಂಗೆ ಕಾಣಂಗಿಲ್ಲ ನಮ್ಮದು. ಅಲ್ಲಿ ನಾವು ಇಂದು 50 ಜನ ಬಂದ್ರೆ ನಮ್ಮದು ಊಟಕ್ಕೆ ಹಾಕುವಂಗ ನಮ್ಮದು ಇಲ್ರಿ.
ರೇಷನ್ ಇಟ್ಟಿರ್ತೀರಿ.
ಹಾಂ, ಹೌದು ಹೌದು.
ಅದು ಧರ್ಮ ನಮ್ಮದು ಹಿಂಗೆ ಬಂದೈತ್ರಿ. ನಮ್ಮದು ಆ ಮಾಳಿಗರಾಯ ಬೀರ್ ದೇವ್ರ ತಂದು ನಮ್ಮ ಕುರುಬರೊಳಗೆ ದೇವ್ರು ಏನಿದಾವಲ್ಲ ಅವು ವರ ಕೊಟ್ಟಿದ್ದಾರೆ ನಮ್ಗೆ. ರೇವಣ ಸಿದ್ಧ ನಮ್ಗೆ ವರ ಕೊಟ್ಟಿದ್ದಾರೆ ಅವ್ರು. ನೀ 5 ಮರಿ ಸಾಕಪ್ಪ, ಅಲ್ಲಿ 10 ಮಂದಿ ಬಂದ್ರೆ ಊಟಕ್ಕೆ ಹಾಕತ್ತೆ ಇದಾರೆ. ಅದು ಇನ್ನ ನಮ್ಮ ಧರ್ಮ ಅದ ನಡೆದೈತಿ.
ವಿಚಿತ್ರ ಕತೆ ಇದು ಒಂಥರ. ಅಂದ್ರೆ
ಹಾಂ
ಹಾಂ, ಹಿಂಗೆ ಅನಲ್ಲೇ ಒಂದು ಧರ್ಮದಿಂದ ಐತನಲ್ಲೇ ಹಾಲು ಮತ್ತು ಇದು ಹಂಗೆ ಬೆಳ್ಕೊತ ಬಂದೈತಿ. ಇದೊಂದು ಧರ್ಮ ಉಳ್ದೈತಿ.
ಒಟ್ಟು ನಿಮಗೆ ಹೆಂಗಪ್ಪ ಅಂತ ಅಂದ್ರೆ, ಈಗ ನರಿ ಅನ್ನೋದು ನಿಮ್ಮ ಸ್ನೇಹಿತ, ತೋಳ ನರಿ ಇವೆಲ್ಲ ಏನಿದಾವಲ್ಲ ನಿಮ್ಮ ಸ್ನೇಹಿತರು
ಹಾಂ ಹಾಂ ಸ್ನೇಹಿತ, ಹಾಂ ಹಾಂ ಸ್ನೇಹಿತ.
ಹಾಂ
ಅವರೆಲ್ಲ, ಅವ್ರನ್ನ ಬಿಟ್ಟು ನೀವು ಇದನ್ ಮಾಡಂಗಿಲ್ಲ.
ಅದಕ್ಕೆ ನಮ್ಗೆ ಅದು ಎಟ್ಟು ಬಂದು ನಮಗೆ ತಿಂದು ಹೋಯ್ತು ಅಟ್ ನಮಗೆ ಚಲೋನ ಆಗ್ತೈತೆ. ಆದ್ರೆ ಹೊರ್ತ ಕೆಟ್ಟಾಗೋದಿಲ್ಲ,
ಅದು ಬಂದ್ ಈಗ ತಿಂದು ಹೋತು ಅಂದ್ರೆ ನಿಮಗೆ ಚಲೋ, ಸುಮ್ ಬಿಟ್ಬಿಡ್ತೀರಿ ಅದಕ್ಕೆ.
ಚಲೋನ ಆಗ್ತೈತೆ. ಹಾಂ, ಸುಮ್ಮ ಬಿಟ್ಬಿಡ್ತೈತಿ ರೀ.
ಮತ್ತೆ ನಾಳೆ ಬೆಳಗ್ಗೆ ಅಯ್ಯೋ ಹೋತಲ್ಲ ಇದು ಚಂದ ಇದ್ದಿದ್ದು ಅನ್ನಂಗಿಲ್ಲ.
ಹಾಂ, ಹೋತಂತೇಳಿ ನಾವು ಅದನ್ನ ಏನಾರ ಅದಕ್ಕೆ ಏನಾರ ಮಾಡಿದ್ವು ಅಂದ್ರೆ ರೀ, ನಾವು ಮತ್ತಟ ನಮ್ಮ ಮಂದಿ ಒಳಗೆ ಬರ್ತೈತೆ ರೀ.
ಅದು ಏನು ಮಾಡ್ಕೋದಿಲ್ರಿ. ಆಯ್ತು ಹೋದೈತಿ ಹೋದ್ ತಿನ್ವ ತಂದ್ಬಿಡು.
ಹಾ, ಮತ್ ಮುಂದ್ ಮರಿ ಪರಿ ಹೆಂಗ್ ಬರ್ತಾವ.
ಕುರಿಗಾರ ಒಳಗೆ ಬರ್ತಾರೆ. ಹಾಂ, ಕುರಿಗಾರ ಒಳಗೆ ಬರ್ತಾರೆ.
ಅದು ಅವನ ಆತ್ಮ ತಳ್ತಾಳ ಅಂತಂದ್ರೆ ಅದಕ್ಕೆ ಮತ್ತೆ ಮತ್ತೊಂದು 4 ಹೋಗತ್ತಾವ್ರಿ.
ಹ್ಮ್ ಹ್ಮ್
ಆ ನಂತರ ಅದನ್ನ ಆ ಟೈಪ್ ಮಾಡ್ರಿ. ಇವ ಪದ್ಮಗೌಂಡ ಚುಮ್ಲಾದೇವಿನ ಕರ್ಕೊಂಬಂದ, ಆಕಿನ ಇಲ್ಲೇ ಗುಡದಾಗನ ಮದುವೆ ಮಾಡ್ಕೊಂಡ. ಅಲ್ಲಿ ಮದುವೆ ಮಾಡ್ಕೊಂಡಕ್ಕೆ ಅಲ್ಲೇ ಉಳಿದಳು. ಇಲ್ಲಿ ಗುಡದಾಗ ಮದುವೆ ಮಾಡ್ಕೊಂಡಕ್ಕೆ ಇವನ್ ಜೋಡಿನ ಆದಳು. ಅಲ್ಲಿ ಹತ್ತಿ ಕಂಕಣ ಕಟ್ಟಿ ಮದುವೆ ಮಾಡ್ಕೊಂಡಿದ್ದ, ಇಲ್ಲಿ ಉಣ್ಣಿ ಕಂಕಣ ಕಟ್ಟಿ ಮದುವೆ ಮಾಡ್ಕೊಂಡ.
ಕುರಿ ಉಣ್ಣಿ. ಹಾ,
ಶಿವ ಪಾರ್ವತಿ ಬಂದ ಮತ್ತು ಅವಂಗ ಆಶೀರ್ವಾದ ಮಾಡ್ರು.
ಆಶೀರ್ವಾದ.
ಅಂದಾಗ ಇದೆಲ್ಲ ಚೊಕ್ಕ ಹಿಂಗ ಉಳ್ದೈತ್ರಿ ಒಂದು ಧರ್ಮ.
ಅಂದ್ರ ನಿಮ್ದು ಹಾಲು ಮತ ಅನ್ನೋದು ಇಲ್ಲಿ ಬೇರೆ ಆಗಿರೋದಿಲ್ಲ ಲೆಕ್ಕಕ್ಕೆ.
ಹಾಂ ಹಾಂ
ಈಗ ಅವ್ರು 5 ಮಂದಿ ಬೇರೆ, ನೀವು ಹಾಲು ಮತದವ್ರು ಬೇರೆ ಇಲ್ಲಿ.
ಹಾಂ ಇವಂಗ ಅದಕ್ಕೆ ಇಬ್ಬರು ಮಂದಿ, ಆಕೆ ಚುಮ್ಲಾದೇವಿ, ಈಗ ಚುಮ್ಲಾದೇವಿ, ಆಕೆ ಸಿದ್ದಮ್ಮದೇವಿ.
ಹಾಂ ರೀ. ಆಕಿ ಸಿದ್ದಮ್ಮ ದೇವಿ,
ಸಿದ್ದಮ್ಮ ದೇವಿ.
ಹಾಂ, ಹಿಂಗೆ ಅದೊಂದು ಧರ್ಮ ಉಳ್ಕೊಂಡು ಬಂದೈತಿ. ಅದನ್ನ ಈಗ ನಾವು ಈ ನಮ್ಮ ಇದೆಲ್ಲ ಹಂಗೆ ಪಾಲಿಸ್ಕೊತ ಬಂದೈತ್ರಿ. ಅನನ್ಲ ದೇವರ ಏನು ಸುಖ ಒಟ್ಟ ಯಾರಿಗೂ ಏನು ಕಡಿಮೆ ಬಿದ್ದಿಲ್ಲ.
ಈಗ ನಿಮ್ಮ ಮಕ್ಳಿಗೂ ಅದನ್ನೇ ಹೇಳ್ತಿದ್ರಿ.
ಎಲ್ಲ ದೇವ್ರ ಮೇಲೆ ನಂಬಿಕೆ, ಅವ್ರ ಇಟ್ಟಪ್ಪ ಜನ, ಬೀರಪ್ಪ ಜನ, ಎಲ್ಲ ದೇವಸ್ಥಾನ ತೊಗೊಂಬಂದು ಎಲ್ಲಾರನ್ನು ತೊಗೊಂಬಂದು.
ರೇವಣ ಸಿದ್ಧ, ಅಮೋಘ ಸಿದ್ಧ, ಮಾಳಿಗರಾಯ ಅಂತ ಅಂದ ಕಿಶಂದ್ರಿ. ಈಗ ರೀ ಇಲ್ಲಿ ನಮ್ಮ ವಿಜಾಪುರ ಡಿಸ್ಟಿಕ್ ಲಾಸ್ಟ್ ಬಾಂಡ್ರಿಗೆ ಐತ್ರಿ.
ಹ್ಮ್
ಅಲ್ಲಿ ಸಾಕ್ಷಾಂತ ಪರಮಾತ್ಮ ಅವ ವರ್ಷದಾಗ ಒಂದ್ಸಲ ದೀಪಾವಳಿ ಅಮಾಸೆ ದಿವಸ ರುಂಬಾಲ್ ಸುತ್ತಿ ಹೋಗ್ತಾನೆ ರೀ ಪರಮಾತ್ಮ.
ರುಮಾಲ್ ಸುತ್ತಿ.
ಹಾಂ, ರುಂಬಾಲ್ ಸುತ್ತಿ ಹೋಗ್ತಾನೆ ರೀ.
ಹ್ಮ್
ಹಿಂಗೆ ಅವು ಬಡ್ಡಿಂದ್ರ ಏನು ಬಂದವ್ರಲ್ಲ ಅವನ್ನ ಪಾಲನೆ ಮಾಡ್ಕೊತ ಈಗ ನಡ್ದೈತ್ರಿ.
ಮತ್ತು ಈ ಕುರುಬರು ಕಂಬಳಿ ಬೀಸಿದ್ರೆ ಮಳೆ ಬರ್ತೈತಿ, ಅದಾಗ್ತೈತಿ ಅಂತ ಹೇಳ್ತಾರಲ್ಲ, ಅವು ನಮ್ಮದು 12 ವರ್ಷ ತಪ ಮಾಡಿ ಅವು ಮಳೆ ಕರ್ದಾನ್ರಿ. ನಮ್ಮ ಧರ್ಮ ಹಂಗೆ ಉಳ್ದೈತ್ರಿ. ನಾವು ಇನ್ನಾರು ನಮ್ಗೆ ಇವತ್ತು ಮಳೆ ಆಗ್ಲಿಪ್ಪ ಅಂದ್ರೆ ನಮ್ಮ ಕುರಿ ಓಡಾಡಿದಂದ್ರೆ ನಾವು ಒಟ್ಟು ಏನಾರ ಮಳೆ ಆಗ್ಲಿಪ್ಪ ಇವಕ್ಕೆ ಮೇವು ಇಲ್ಲ ಅಂದ್ರೆ ಮಳೆ ಆಗೇ ಬರ್ತೈತಿ ರೀ ಆ ಜಾಗದಾಗ.
ಪರೆ ಇದೆಲ್ಲ ಬಂದ್ರೆ ಶಿವ ಪಾರ್ವತಿ ಆಶೀರ್ವಾದ.
ಹಾಂ ಹಾಂ, ಶಿವ ಪಾರ್ವತಿ ಆಶೀರ್ವಾದ.
ಹಾಂ, ಆಶೀರ್ವಾದ.
ಹಾ,
ಅವಾಗಾದ್ರೂ ಅವ್ರ ಆಶೀರ್ವಾದ ಮಾಡಿದ್ದೇ ಐತಿ. ಮತ್ತು ಇವು ಇಲ್ಲಿ ಗುಡದಾಗ ಬಂದ ಇವು ಎಲ್ಲ ಇದಕ್ಕೆ ಕತಂತ್ರ ಮಾಡಿದ ನಂತರ ರಕ್ಷಿಂದ ಇದೇನು ಹೇಳಿದ್ರಲ್ಲ, ಇದನ್ನ ಮತ್ತೆ ಅವ್ರು ಬಂದು ಲಗ್ನ ಮಾಡಿದಾರ. ಅವ್ನು ಲಗ್ನ ಮಾಡಿದ ನಂತರ ಮತ್ತೆ ಎಷ್ಟೋ ಮಂದಿ ಇಲ್ಲೂ ಇಕ್ಕಿಯೂ ಹುಟ್ಟಿದಾವ.
ಈಗ ಇಲ್ಲಿ ಎಷ್ಟು ಕುರಿ ಸೇರವ್ರಿ ಹಂಗಾರೀಗ? ಈಗ ಟೋಟಲ್ ಈಗ
ಈಗ ಒಂದು
ಈಗ ಟೋಟಲ್ ಒಂದು 9 ಅಂದ್ರೆ ಒಂದು 2000 ಕುರಿ ಐತ್ಲ, ಒಂದು 2000 ಕುರಿ ಐತ್ರಿ.
9 ಇನ್ನಾರ ಅಂದ್ರೆ ಒಂದು ಹಾಂ ಹಾಂ 2000 ಕುರಿ ರೀ.
2000 ಕುರಿ ಇದೇ ಜಾಗದಾಗ. ಈಗ 2000 ಕುರಿ ಅಲ್ಲಿ ತೋರಿಸ್ರಿ. ಈಗ 2000 ಕುರಿ ಇಲ್ಲೆಲ್ಲ ಇದಾವಲ್ರಿ ಈಗ.
ಹಾಂ ರೀ.
ಹಾಂ,
ಹಾಂ, ಇವು ಅವು ಎಲ್ಲ ಹಿಡಿದ್ರಿ.
ಹಾ ಹಾ, ಈಗೆಲ್ಲ ಇವೆಲ್ಲ ಎರಡು ಇದಾವಲ್ರಿ ಈಗ.
ಹಾಂ ರೀ.
ಈಗ ಕುರಿ ಇಲ್ಲಿ ಕುಲ್ಲಂ ಬಿಟ್ಟಿರಿ ಈಗ ನೀವು, ಕೆಲವಕ್ಕೆ ಇಲ್ಲಿ ನೆಟ್ ಹೊಡೆದು ಬಿಟ್ಟಿರಿ, ಹಂಗಂಗ ಬಿಟ್ಟಿರಿ.
ಹಾಂ ರೀ. ಹಾಂ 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 ಹಾಂ, ಇಲ್ಲ ಇಲ್ಲ ರೀ, ಹೋಗ್ತಾವ್ರಿ.
ನಿಮ್ಮ ಕುರಿಯಲ್ಲಿರೋ ಒಂದು 4 ಕುರಿ ಅವ್ರ ಕುರಿಗೆ ಹೋದ್ವು.
ಅವ್ರ ಬಡ್ಡಿಂದ್ರ ಏನು ಈಗ ಕುರಿಯಾಗ ನಾವು ಮನ್ಯಾಗ ಇರ್ತಾವ್ರೆ ಎಲ್ಲರೂ, ತಡಿ ಮಂದಿ ಏನು ಕುರಿ ಕಾಯ್ತಾರಲ್ಲ ಅವ್ರಿಗೆ ಇಟ್ಟು ಕುರಿ ಅದಾವ ಅಂದ್ರೆ ನಮಗೆ ಮನ್ಯಾಗಿನಾರ ದನಗಳು ಹೋದಂದ್ರೆ ದೌಡ್ ಗೊತ್ತಾಗೋದಿಲ್ಲ ಅವ್ರಿಗೆ. ಇದು ನನ್ನ ಕುರಿ ಅವನ ಒಳಗೆ ಹೋಗೈತಿ, ಅವ್ನ ಅವ್ನು ಹೊಡ್ಕೊಂಡ್ ಬರ್ತಾರೆ ಅವ್ರು. ಹಾಂ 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 ರೀ.
ಅವ್ರಿಗೆ ಇಷ್ಟು 200 ಕುರಿ ಇದಾವಪ್ಪ. ನಾವು ಇಲ್ಲಿ ಬರ್ರಿ, ಇಲ್ಲಿ ನೋಡೋಣ.
ಹಾಂ ರೀ.
ಈಗ ನಾವು ಇಲ್ಲಿದೀವಲ್ರಿ, ಈ ಜಾಗದಾಗ ನಮ್ಮ ಹತ್ರ ಈಗ ಒಂದು 200 ಕುರಿ ಕಾಣ್ತೇವೆ.
ಹಾಂ, ಇಲ್ಲ ರೀ.
ಈಗ 200ರಿಂದ 300 ಕುರಿ ಕಾಣ್ತೇವೆ.
ಹಾಂ ರೀ. ಹಾಂ ರೀ.
ಈಗ ಪಕ್ಕದಲ್ಲೂ ಒಂದು ಹಿಂಡ್ ಐತೆ ಆ ಕಡೆ.
ಹಾಂ ರೀ, ಐತ್ರಿ,
ಆ ಹಿಂಡಿಂದ ಒಂದು 10 ಕುರಿ ಬಂದವಪ್ಪ ಇದಕ್ಕ.
ಬರ್ತಾವ್ರಿ.
ಇದೇ ಬಣ್ಣ ಇದೇ ತರ ಇದಾವ.
ಹಾಂ ಹಾಂ ರೀ.
ಈಗ ಹೆಂಗ್ ಕಂಡಿಡಿತೀರಿ?
ಅವು ಹೆಂಗಂದ್ರೆ ಈಗ ಅದಕ್ಕೆ ಅದ್ರ ಎಲ್ಲ ಗುರ್ತಾಗ್ತೈತ್ರಿ ಅವ್ರಿಗೆ.
ಅವ್ರಿಗೆ ನಮ್ಮ ಪಾವಣೆ ಮಾತಾಡಿರಲ್ಲ, ದೂಸ ಕುರಿ ಏನು ಕಾಯ್ತಾರಲ್ಲ, ಇದೇ ನನ್ನ ಕುರಿ ಹತ್ತಿರಿಂದ ಆ ಕುರಿಯಿಂದ ಕುರಿ ಅವ ಹಾಕ್ಸ್ಕೊಂಡು ಹೊಡ್ಕೊಂಡು ಹೋಗ್ತಾರೆ ಅವ್.
ಅವ ಹೋಗ್ತವೆ.
ಹಾಂ, ಅವ್ನು ಹೊಡ್ಕೊಂಡು ಹೋಗ್ತಾರೆ, ಅವ್ನು ಹೊಡ್ಕೊಂಡು ಹೋಗ್ತಾರೆ, ಅವ್ರು ಹೋಗ್ತಾವ್ರಿ.
ಅವ್ನು ಗುರ್ತಾಡ್ದು ಹೊಡ್ಕೊಂಡು ಹೋಗ್ತಾನ್ರಿ.
ಮತ್ತೆ ಹೆಂಗೆ ಮಾಡ್ತಾರೆ ರೀ, ಈಗ ಒಂದು 4 ಮಂದಿ ಇಲ್ಲಿ ತರ್ಬಿದಾರಲ್ಲ, ಅಲ್ಲಿ ಒಂದು ಮ್ಯಾಳದಾರ ಅದಾರ, ಅಲ್ಲೊಂದು ತಂಬು ಬಡ್ದಾರ, ಇಲ್ಲೊಂದು ಬಡ್ದಾರ, ಅಲ್ಲೊಂದು ಬಡ್ದಾರ. ಕುರಿ ಎಲ್ಲರೂ 10 ಗಂಟೆಗೆ ಅವರ ಎಲ್ಲ ಕುರಿ ಹಿಂಡಿ ಮಾಡಿ ಮರಿಗಳು ಹಾಕಿ ಅವ್ರ ಕುರಿ ಹೊಡ್ಕೊಂಡು ಹೊಂಟ್ರಿ ಮೇಸಕ್ರಿ. ಇಲ್ಲಿ ನಿಂತ ಅವ್ರ ಅಗಚಿರಿ ಅಂದ್ರೆ ಅವ್ನ ಕುರಿ ಇಲ್ಲಿಗೆ ಬಂದು ಬಿಡ್ತಾವ್ರು.
ಕೂಗುದ್ರು ಅಂದ್ರೆ
ಹಾಂ ರೀ, ಅವ್ರು ಹೊಡ್ಕೊಂಡ್ರಿ ಎಲ್ಲ ಕುರಿ ಅವನು ಇಲ್ಲಿ ಬರ್ತಾವ್ರಿ, ಅವನು ಕುರಿ ಅಲ್ಲಿ ಹೋಗ್ತಾವ್ರಿ, ಅವನು ಅಲ್ಲಿ ಹೋಗ್ತಾವ್ರಿ. ಅದ್ರ ಮೇಲೆ ಒಂದೊಂದು ಏನಾರ ಇರ್ತಾವ್ರಲ್ಲ, ಅದ್ರೊಳಗೆ ಮೇಳಾಗಿ ಹೋಗಿರ್ತಾವ, ಅವ್ನು ಹೋಗಿ ಹುಡುಕಾಡಿ ಅವ್ನು ಗುರ್ತಾ ಹಿಡಿದು ಹೊಡ್ಕೊಂಡ್ ಬರ್ತಾರೆ. ಹಾಂ ಹಾಂ ರೀ.
ಹುಡುಕ್ತಾರವ್ರು ಹೆಂಗಿದ್ರು. ಆಮೇಲೆ ಇನ್ನೂ ಒಂದು ಕೇಳಿದೆ ನಾನು ನಿಮಗೆ ಹಿಂಗೆ, ನಾನು ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪರು ಹಿಂಗೆ ಮಾತಾಡ್ತಿದ್ದಾಗ ನನಗೊಂದು ಮಾತು ಬಂತು ಹಿಂಗೆ, ನಮ್ಮ ಅವರಿಗೂ ನನಗೂ ಮಾತಾಡಿದಾಗ ಏನಂದ್ರು ಅಂತಂದ್ರೆ ನಾನು ಸುಮ್ಮನೆ ಹಿಂಗೆ ಕೇಳಿದೆ, ಅಪರ ಹಿಂಗೆ ಹಿಂಗೆ ನಮ್ಮ ಇಷ್ಟೊಂದು ಕುರಿ ಇದಾವಲ್ಲ, ಯಾವ್ದಾರು ಒಂದು ಕುರಿ ತಗೊಂಡೋಗ್ಬಿಡೋಣ ನಾವು ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅವ್ರು ಹೇಳಿದ್ ಹಿಂಗ ಮಾತು ಏನಂದ್ರ ಅಂದ್ರೆ, ಕುರುಬ್ರು ಬಿಡಲ್ಲಪ್ಪ, ಕಮ್ಮಿ ಇಲ್ಲ ಅವರು, ನೀನು ಇವತ್ತು ಇಲ್ಲಿಂದ ತಗೊಂಡೋಗಿ ನೀವು ಬೇಕಿದ್ರೆ ಯಾವುದೋ ಊರಲ್ಲಿಡು, ಹುಡುಕೊಂಡು ವಾಪಸ್ ತಗೊಂಡ್ಬರ್ತಾರೆ.
ಹಾಂ ಹಾಂ ಹಾಂ, ಹೌದು ಹೌದು.
ಏನದು ಕತಿ, ಹೆಂಗೆ ತರ್ತೀರಿ ನೀವು ಅದನ್ನ?
ಹಾಂ ಹೌದು. ಹಾಂ, ಸರ್.
ಅಕ್ಷರ ಸಾಲಿ ಕಲ್ತಂಗ.
ಈಗ ಕುರಿ ಈಗ
ಹಾಂ
ಅಕ್ಷರ ಏನೀಗ ನೀವು ಅಕ್ಷರ ಓದಿದ್ದ
ಸರ
ಹಾಂ ಹಾಂ
ಅಕ್ಷರ ಓದಿದಂಗೆ ಅದು ದಿನ ದಿನ
ಇದು ದಿನ ರೀ ಒಂದು ಸಾಲ್ಯಾಗ ಒಂದು ಒಂದಂತದ ಹಿಡಿದು ಡಿಗ್ರಿ ತನಕ ಏನು ಸಾಲಿ ಕಲ್ತಿದ್ರಲ್ಲ, ಹಂಗೆ ಒಂದು ಸಾಲಿ ಕಲ್ತಂಗನ ರೀ.
ಸಾಲಿ ಕಲ್ತಂಗ.
ಹಾಂ ಹ್ಞೂ
ಅದ ಟೈಪ್ನಾರ ಸರ್. ಈಗ ಸಣ್ಣ ಹುಡುಗದ ಅಂದ್ರೆ ಇವು ಪೂರ್ಣ ಇವು ನಮ್ಮ ಗತಿಗೆ ಆಗುತ್ತಕ್ಕ ಅದಂದ್ರೆ ರೀ ಅವ್ಗೆಲ್ಲ ಮನನಾಗಿ ಬಿಡ್ತೈತಿ. ಅದೇ ನಾವು ದಡ್ಡಾರಾಗಿ ಕುರಿ ಕಾಯಕ್ಕೆ ಹೋದ್ವಿ ಅಂದ್ರೆ ನಮ್ಗೆ ದೌಡ ಇದಾಗೋದಿಲ್ಲ.
ಪೂರ್ತಿ ಸಣ್ಣಾಗಿದ್ದಾಗಿಂದನೇ
ಅಲ್ಲ, ಹುಡ್ಕೋದು ಹೆಂಗೆ ಹುಡುಕ್ತೀರಿ? ಈಗ ಸಪೋಸ್ ನಾನು ಈಗ ಬಂದಿನಪ್ಪ ಇಲ್ಲಿಗೆ ನಿಮಗೆ.
ಹಾಂ ರೀ,
ನಮ್ದು ಇದ ಕುರಿ ಹೋಗೈತೆ ಗೊತ್ತಾಗ್ತೈತೆ ರೀ.
ಹಾಂ
ಗೊತ್ತಾಯ್ತು ರೀ.
ಇದ ಕುರಿ ಹೋಗೈತೆ
ಇದ ಕಲರ್ ಕುರಿ
ಹಾಂ ರೀ,
ನಮ್ದು.
ಹೋಗಿ, ಇದ ಕಲರ್ ಕುರಿ ಹೋಗೈತಿ, ಅದ್ರ ಕಿವಿ ಇಂತಾವಿದ್ದು
ಹಾಂ ರೀ. ಅವನು
ಹಾಂ
ಅನ್ನೋ ಗುರ್ತಾಗ್ಬಿಟ್ಟು
ಎಲ್ಲ ಅವ್ರನ್ನೂ ಹಂಗೆ ಇರ್ತಾವೆ, ಅವ್ರನ್ನೂ ಹಂಗೆ ಇರ್ತಾವೆ.
ಈಗ ನಾನು ನಿಮಗೆ ಹೇಳ್ತೀನಿ ಕೇಳ್ರಿ.
ಹಾಂ ಹಾಂ, ಹೌದು ಹೌದು ಹೌದು.
ಈಗ ಏನಪ್ಪ ಅಂದರೆ ಸ್ನೇಹಿತರೆ ಕೇಳಿಸ್ಕೊಳ್ರಿ ನೀವು.
ಹಾಂ ರೀ,
ಈಗ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಈಗ ನಿಮ್ಮ ಇಲ್ಲೊಂದು 300 ಕುರಿ ಇದಾವೆ.
ಹಾಂ ಅದಾವ್ರಿ ಸರ್.
ನಾ ರಾತ್ರಿ ಬಂದ್ಬಿಡ್ತೀನಿ, ನಿಮ್ಮ ನಾಯಿ ಎಲ್ಲ ಮಲಗಿರ್ತವೆ.
ಹಾಂ ರೀ ಸರ್, ಹಾಂ ರೀ ಸರ್.
ಬಂದು ಸುಮ್ಮನೆ ಹಿಂಗೆ ಒಂದು ಕುರಿ ತೊಗೊಂಡು ಮರಿ ತೊಗೊಂಡು ಸುಮ್ಮನೆ ಹೋಗ್ಬಿಡ್ತೀನಿ, ನಂಗೆ ಕಣ್ಣಿಗೆ ಕಾಣಿಲ್ಲಂಗೆ.
ಹಾಂ, ಹೋಗಿಬಿಡ್ತಾರೆ ಸರ್.
ಹಾಂ ಹುಡ್ಕ ಅದೇ ಎಷ್ಟು ಎಣಿಸ್ತೀರಿ ದಿವಸ?
ಒಂದು ಕಡಿಮೆ ಆಗ್ತೈತಿ. ಈಗ ನಾವು 4 ಮಂದಿ ಇದ್ದೇವ್ರಿ. ಹಾಂ, ನಾವು 4 ಮಂದಿ ಇದ್ದೇವ್ರಿ.
ಎಣ್ಸೋದಿಲ್ಲ, ಇದ ಹೋಗೈತೆ ಗೊತ್ತಾಗ್ತೈತಿ.
ಇಲ್ಲ ಇಲ್ಲ ಸರ, ನಾವು 4 ಮಂದಿ ಇದ್ದೇವ್ರಿ ಕುರಿಯಾರ.
ಹ್ಞೂ
ನೀವು ಬಂದು ಯಾರೋ ತುಡುಗರ ಹೋದ್ರ ತಿಳ್ಕೊರಿ ನೀವು. ಆದ್ರೆ ಹೋದ್ರಂದ್ರೆ ಅವನು ಅವ್ನು ಹೊಡ್ಕೋತಾನ, ಅವನು ಅವ್ನು ಹೊಡ್ಕೋತಾನು. ಆದ್ರೆ ನಂದ ಕುರಿ ಇಲ್ಲಪ್ಪ ಅಂತ ನಾವು ಹೇಳ್ತಾರೆ. ಏ ನಾನು ಕುರಿ ಎಲ್ಲೋ ಹೋಗಿತ್ತೋ, ಯಾರು ಬಂದಿರೋ ಇವತ್ತು ರಾತ್ರಿ, ಏನು ತೋಳ ಬಂದಿತ್ತೋ, ಏನಾಗೈತೆ ಅಂದ್ರೆ ಅವ್ನಿಗೆ ಗೊತ್ತಾಗತೈತಿ ಅದು.
ಇಂಥ ಕುರಿನದು ಇಲ್ಲ.
ಹಾಂ, ಹೋಗೈತೆ ಅನ್ನೋದು ಅವ್ನು ಗುರ್ತಾ ಆಯ್ತು, ಅವ್ನು ಹೇಳ್ತಾರೆ.
ಈಗ ಗಂಡು ಮಕ್ಕಳೆಲ್ಲ ನೀವೆಲ್ಲ ಇಲ್ಲಿ ಕುರಿ ಹೊಡ್ಕೊಂಡು ಹೋಗ್ತೀರಿ ಈಗ ಬೆಳಗಿಂದ.
ಹಾಂ ರೀ.
ಹೆಣ್ಮಕ್ಳು ಏನು ಮಾಡ್ತಾರೆ ಕೆಲಸ ಮತ್ತೆ ಹೆಂಗಾರೀಗ?
ಹೆಣ್ಮಕ್ಳು
ಹೆಣ್ಮಕ್ಳು ಈಗ ಮರಿ ಹಾಕಿದಾರ್ರಿ ಸರ.
ಹಾಂ
ಸಣ್ಣ ಸಣ್ಣ ಕುರಿ ಐತ್ರಿ ಅದು,
ಬೆಳಗ್ಗೆ ಎದ್ದ ಮೇವು ತೊಗೊಂಬಂದಿರ್ತಾರೆ. ಅದನ್ನ ಮೇವು ಕಟ್ಕೊಂಡು ಅಡುಗೆ ಮಾಡ್ಕೊಂಡು ಅವ್ರು ನೀರು ತೊಗೊಂಬರೋದು ಅವ್ರದ್ದು ಒಟ್ಟು ಕೆಲಸ ಇರತ್ತೈತೆ ರೀ ಸರ.
ಅವ್ರದ್ದು ಇರ್ತತಿ.
ಹಾಂ,
ಹೋಗ್ಯಾನ.
ಈಗ ಅವ್ರು ಮತ್ತೆ ನಮಗೆ
ಅವ್ರು ಜಾಸ್ತಿ ಇದ್ದಿರ್ತೈತ್ರಿ. ಅವ್ರು ಒಂದು ಮಾರಿಚೆ ಹೋಗಿರ್ತಾರ್ರಿ.
ಈಗ ದೇವ್ರು ಏನಾರೇ ನಮ್ಗೆ ಎಲ್ಲ ಆ ಪರಮಾತ್ಮ ನಮಗೆ ವರನ ಕೊಟ್ಟು ಬಿಟ್ಟಿದ್ದಾರೆ.
ಇವ್ರು ಎಲ್ಲ
ಆದ್ರೆ ಬೇರೆದವ್ರು ಏನಂತಾರೋ ಕುರಿಯಾರಿಗೆ ಹೆಣ್ಣು ಕೊಡಬಾರ್ದು, ಕೆಲಸ ಭಾಳ ಬೀಳ್ತೈತಿ ಇದನ್ನು ಅಂತಾರಲ್ಲ.
ಹೌದು, ಹಾಂ
ಆದ್ರೆ ಕುರಿದಿಂದ ಯಾರಿಗೂ ಏನು ಕಡಿಮೆ ಇಲ್ಲ, ಫುಲ್ ಏನು ಬೇಕಾದ. ಯಾಕಂದ್ರೆ ನಿಮ್ಮಂಥ ರೈತರ ಏನು ಬೇಕಾದ್ ಕೊಡ್ತಾರೋ ಎಲ್ಲ ಭಾಳ ಅನುಕೂಲ ಐತ್ರಿ.
ನೀ ಅಡಿಯಾಗ ಏನಿದ್ದು ಗಾಳಿ ಹವಾಕಿದ್ದು ಏನ್ ಬೇಕಾದ್ರೆ ತಿನ್ಬೋದ್ರಿ.
ಹಾಂ ರೀ, ಹಾಂ ರೀ.
ಇಲ್ಲ ಗೊಬ್ಬರಲ್ಲಿ ಈ
ಹ್ಞೂ
ಆದ್ರೆ ಈಗ ನಮ್ಮ ಹೆಣ್ಮಕ್ಳು ಈಗ ಅದಾರಲ್ಲ, ಈಗ ಏನು ಹೆಣ್ಮಕ್ಳು ಅದಾರಲ್ಲ, ಇವ್ರ ಕುರಿನ ನಮಗೆ ಹೊಲದಾಗಿಂದ ಬೇಡ ಅಂತಾರ ಅವ್ರು.
ತೋಟ ಕುಲ್ಲ ಐತಲ್ಲ, ಆ ತೋಟ
ಹ್ಞೂ
ಯಾಕಂದ್ರೆ ಅಟ್ ಮಣ್ಣನಾಗಿರ್ತಾರ ಅವ್ರು ಸರ್. ಅವ್ರಿಗೆ ಕುರಿದಿಂದ ಏನು ಬೇಕಾದೆಲ್ಲ ಸಿಗ್ತೈತಿ.
ಅಲ್ಲಿ ಕಳೆ ಕೀಳಕ್ ಆಗಂಗಿಲ್ಲ ಅವ್ರಿಗೆ ಹೊಲದಾಗ.
ಹೊಲ್ದಾಗ.
ಹಾಂ
ಹಾಂ ಕೆಲ್ಸ ಭಾರಿ
ಕಳೆ ಕೀಳುದು
ಹಾಂ ರೀ.
ಆಕತ್ತದು.
ಅವ್ರ ಹಾಂ, ಯಾಕಂದ್ರೆ ಇಲ್ಲಿ ಹಾಲು ರೀ, ನಮ್ದು ಕುರಿ ಹಾಲ ದನಗಳ ಹಾಲಕ್ಕಿಂತನೂ ಇದಕ್ಕೆ ಡಿಗ್ರಿನ ಹತ್ತುದಿಲ್ಲ ಸರ್.
ಹಾಂ
ಡಿಗ್ರಿ ಹಚ್ತಾರಲ್ಲ ಹಾಲು ತೊಗೊಳಕ್ರಿ, ಪ್ಯಾಟ.
ಅದೇ ಗೊತ್ತಾಯ್ತು ಹಿಂಗೆ ಡಿಗ್ರಿ ಮಾಡ್ತಾರಲ್ಲ ಹಾಲಿನ ಡೈರಿಲಿ.
ಈಗ ಹಾಂ ಡಿಗ್ರಿ ಮಾಡ್ತಾರ್ರಿ ಮೊದಲು ಡಿಗ್ರಿ ಹಾಕ್ತಾರ್ರಿ. ಈಗ ಪ್ಯಾಟ್ ಮಾಡಿದಾರೆ ಸರ್. ಪ್ಯಾಟ್ ಅಂದ್ರೆ ಅದು ಪ್ಯಾಟೇ ಇಲ್ರಿ ಅದಕ್ಕೆ. ಯಾಕಂದ್ರೆ ಭಾಳ ಅತಿ ಓವರ್ ಇದ ಇರ್ತೈತ್ರಿ ಸರ್ ಅದು.
ಯಾಕೆಂದ್ರೆ ಎಲ್ಲ ಗಿಡಗಳು ಪಡಗಳು ತಿಂದಿರ್ತತಿ.
ಹಾಂ ರೀ. ಈಗ ನಾವು ಈಗ ನೀವು
ಎಲ್ಲ ನಾನಾ ಥರ ಕಸ ಎಲ್ಲ ತಿಂತೈತ್ರಿ.
ಹ್ಞೂ
ಸರ್ ಈಗ ನಿಮ್ಮನ್ನ ಬಿಡ್ರಿ, ಈಗ ನಮ್ಮಂಥರನ್ನ ನಾವು ಊರಾಗಿದ್ದಾರ, ನಾವು ಕುರಿ ಹಾಲು ಈಗ ಒಂದು 2-3 ದಿನ ನಾವು ಕುರಿ ಹಾಲು ತಿಂದು ಅಂದ್ರೆ ನಮ್ಗೆ ಕ್ಲೈಮೇಟ್ ತಪ್ತೈತೆ ರೀ.
ಹ್ಞೂ
ಯಾಕಂದ್ರೆ ಅತಿ ಫುಲ್ ಪವರ್ ಇರ್ತೈತೆ ಸರ್ ಅದು ಕುರಿ ಹಾಲಲ್ಲಿ.
ಕುರಿ ಹಾಲಲ್ಲಿ
ಯಾಕಂದ್ರೆ ಕ್ಲೈಮೇಟ್ ಚೇಂಜ್ ಆಗಿರ್ತೈತೆ ಸರ್ ಅದು. ಅವ್ರು ಏನು ಕುರಿಯಾಗ ಕುರಿ ಮೇಯಿಸ್ತಾರೋ ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಅವ್ರಿಗೆ ಅದು ಹೊಂದಿರ್ತೈತೆ ರೀ.
ಹೊಂದಿರ್ತತಿ. ಹ್ಞೂ
ಈಗ ನಾವು ಮನ್ಯಾಗ ಇದ್ದಾರ ಬಂದು ಒಂದು 4 ದಿನ ನಿಂತಕೇರಿ ಟೈಮ್ ಪಾಸ್ ಮಾಡಕ್ಕೆ ಬಂದಿದ್ದು ಅಂದ್ರೆ ನಾವು ಕುರಿ ಹಾಲು ತಿಂದಂದ್ರೆ ನಮ್ಮ ಕ್ಲೈಮೇಟ್ ತಪ್ತೈತೆ ರೀ. ಯಾಕಂದ್ರೆ ಅದಕ್ಕೆ ಡಿಗ್ರಿನ ಹತ್ತದಿಲ್ಲ ಸರ್. ಆ ಟೈಪ್ ಅದು ಭಾಳ ಒರಿಜಿನಲ್ ಇರ್ತೈತೆ ಸರ್.
ಕುರಿ ಹಾಲು
ಹಾಂ, ಹಿಂಗಾಗಿ ಅದಕ್ಕೆ ತಾಕತ್ತು ರೀ.
ಕುರಿ ಹಾಲು ಭಾಳ.
ಅದೆಲ್ಲ ಚೊಕ್ಕ ಯಾವ ಹೆಚ್ಚು ರೋಗ ಬರೋದಿಲ್ಲ. ಮತ್ತು ಅದಕ್ಕೆ ಎಲ್ಲ ಈಗ ಭೂಮ್ಯಾಗ ಅದಕ್ಕೆ ಇದಕ್ಕೆ ಹಿಂಗೆಲ್ಲ ಇರ್ತಾರೆ ರೀ. ದೇವ್ರ ಆಶೀರ್ವಾದ ಇರ್ತೈತಿ, ಮತ್ತು ಅವರು ಗಟ್ಟಿರ್ತಾರೆ. ಹಿಂಗಾಗಿ ಒಟ್ಟು ಹಿಂಗಾಗೈತೆ ರೀ ಸರ್.
ಚೆನ್ನಾಗತ್ತೆ.